ಶರಾವತಿ ಲಾಡ್ಜ್ನಲ್ಲಿ ಎರಡ್ ಸಾವಿರದ ಹನ್ ಹತ್ತರಲ್ಲಿ ಕೊಲೆ ನಡೀತದೆ, ಒಂದು ದಾಖಲಾತಿ ಇದೆ. ಅದು ಕೂಡ ಅಪರಿಚಿತ ಅಪರಿಚಿತ ಶವವಾಗಿ ಇವತ್ತು ದಫನ್ ಮಾಡಿ ಸುಟ್ಟಾಕಿದಾರಲ್ಲ, ಅದು ಷಡ್ಯಂತ್ರವ? ಇಲ್ಲಿ ಅನನ್ಯ ಭಟ್ ಮುಖ್ಯ ಅಲ್ಲ, ಅಥವಾ ಇಲ್ಲಿ ಏನು ಭೀಮಾ ಅನ್ನುವ ವ್ಯಕ್ತಿ ಬಂದಿದ್ದಾನೆ ಅವನು ಅವನ ವಿಷಯ ಮುಖ್ಯ ಅಲ್ಲ. ಸುಜಾತ ಭಟ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು ಮಹೇಶ್ ಅಣ್ಣನ ಹತ್ರ, ದಿನೇಶ್ ಗಾಣಿಗರ ಹತ್ರ, ಮಟ್ಟಣ್ಣನವ್ರ ಹತ್ರ ಅಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು. ನೂರಾರು ಏನು ಗ್ರಾಮ ಪಂಚಾಯತ್ ಉಗ್ದಾಕಿರುವಂತ ಇನ್ನೂರ ಎಪ್ಪತ್ತೊಂಬತ್ತು ಅನಾಥ ಶವಗಳಿರ್ಬೋದು, ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಆದಂತ ನಾನೂರ ಅರವತ್ತೆರಡು ಯು ಡಿ ಆರ್ ಪ್ರಕರಣಗಳಿರ್ಬೋದು. ಸರ್ಕಾರ ಅಥವಾ ಎಸ್ I T ಅವರು ಹೋರಾಟಗಾರರ ಮೇಲೆ ತನಿಖೆನೂ ಮಾಡಿ, ನಾವು ನಮ್ಮ ಯಾರ ಅಭ್ಯಂತರನೂ ಇಲ್ಲ. ನಿಮ್ಮ ಯಾವ ಹಿಂದುತ್ವ ಅಂತ ಕೇಳ್ಬೇಕು ಅವರಿಗೆ. ಅದರಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಸಾಬೀತಾದ್ರೆ ನಾವು ಕ್ಷಮೆ ಕೇಳಲಿಕ್ಕೆ ತಯಾರಿದ್ದೇವೆ. ನಮ್ಮ ಏನು ಹೋರಾಟಗಾರರ ಇನ್ವಾಲ್ವ್ಮೆಂಟ್ ಇದೆ ಅಂತ ತನಿಖೆಯಲ್ಲಿ ಬಂದ್ರೆ ಆವಾಗ ತನಿಖೆ ನಾವು ಕೇಳೋದ್ ಬೇಡ, ಅವ್ರೇ ಅವ್ರ ಕಾನೂನು ಕ್ರಮ ಕೈಗೊಳ್ತಾರೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನ ಮತ್ತು ಬೇರೆ ಬೇರೆ ರೀತಿಯ ಚರ್ಚೆಗಳು ಶುರುವಾಗಿರುವಂತಹ ಪ್ರಕರಣ dharmasthala ಪ್ರಕರಣ ಸಂಬಂಧಪಟ್ಟಂತೆ. ಮುಂಚೆ dharmasthala ಪ್ರಕರಣ ಸಂಬಂಧಪಟ್ಟಂತೆ ಎಸ್ I T ತನಿಖೆ ಆದಾಗ ಏನು ಚರ್ಚೆಗಳಿದ್ವು, ಇತ್ತೀಚೆಗೆ ಕಳೆದ ಎರಡು ಮೂರು ದಿನಗಳಿಂದ ಚರ್ಚೆಗಳು ಬೇರೆ ರೀತಿಯಲ್ಲಿ ಕೂಡ ಸಾಗ್ತಾ ಇರುವಂತದ್ದು. ಇದಕ್ಕೆ ಕಾರಣ ಸೌಜನ್ಯ ತಾಯಿ ಕೊಟ್ಟಿರುವಂತಹ ಹೇಳಿಕೆಗಳು, ಮತ್ತೊಂದ್ ಕಡೆ ಆ ಎಸ್ I T ತನಿಖೆಯಿಂದ ಬರ್ತಾ ಇರುವಂತಹ ಒಂದಷ್ಟು ಅಂಶಗಳು, ಇವೆಲ್ಲವೂ ಕೂಡ ಅಂದ್ರೆ ಸುಜಾತಾ ಭಟ್ ಕೊಟ್ಟಿರುವಂತಹ ಹೇಳಿಕೆಗಳು, ಅದಾದ ಬಳಿಕ ಆ, ಕ್ಷಮೆ ಕೇಳಿರುವಂತದ್ದು, ಮತ್ತೊಂದ್ ಕಡೆ dharmasthala ಪ್ರಕರಣದಲ್ಲಿ ಷಡ್ಯಂತ್ರ ಇದೆ ಅಂತ ಸಾಕಷ್ಟು ಬಿಜೆಪಿಯಿಂದ ಆರೋಪ ಬರ್ತಾ ಇರುವಂತದ್ದು. ಇದೆಲ್ಲದರ ನಡುವೆ ಸೌಜನ್ಯ ಪರ ಹೋರಾಟಗಾರರ ಆದಂತಹ ಕುಂದಾಪುರದ ದಿನೇಶ್ ಗಾಣಿಗ ಅವರು ಅವರು ಮಾತಾಡಿದಂತ ಒಂದು ಒಂದು ಆಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಅದು ಹೋರಾಟಗಾರರಲ್ಲಿ ಕೂಡ ಭಿನ್ನಾಭಿಪ್ರಾಯ ಇದೆಯಾ ಅನ್ನುವಂತಹ ಆಡಿಯೋ. ಈ ಸಂಬಂಧಪಟ್ಟಂತೆ ಖುದ್ದು ಆ ದಿನೇಶ್ ಗಾಣಿಗ ಅವರಿದ್ದಾರೆ ನಮ್ ಜೊತೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್, ಈಗ dharmasthala ಪ್ರಕರಣದಲ್ಲಿ ನೀವು ಸೌಜನ್ಯ ಪರ ಹೋರಾಟಗಾರರಲ್ಲಿ ನೀವು ಪ್ರಮುಖರು ಇರುವಂತದ್ದು, ನೀವು ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಂತವ್ರು. ಇತ್ತೀಚೆಗೆ ಸುಜಾತಾ ಭಟ್ ಕೊಟ್ಟಂತ ಹೇಳಿಕೆ ತಾವು ಗಮನಿಸಿದ್ರ ಅಂತ ಅನ್ಕೊಂಡಿದ್ದೀನಿ. ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ಸೊ ಸೌಜನ್ಯ ಭಟ್ ಕೊಟ್ಟಿರುವಂತ ಹೇಳಿಕೆಯಿಂದ ಇಡೀ dharmasthala ಪ್ರಕರಣ ಬೇರೆ ರೀತಿಯ ತಿರುವು ತೆಗೆದುಕೊಳ್ತಾ ಇದೆಯಾ, ಅಥವಾ ನಿಮ್ಮ ಹೋರಾಟ ಏನಾದ್ರೂ ಕೂಡ ಬೇರೆ ರೀತಿಯ ಷಡ್ಯಂತ್ರದಿಂದ ಇದೆಯಾ ಅನ್ನುವಂತ ಚರ್ಚೆ ಶುರುವಾಗಿರುವಂತದ್ದು. ಏನ್ ಹೇಳ್ತಾರೆ ಸರ್ ಇವೆಲ್ಲ ಹೇಳಿಕೆಗಳಿಗೆ?
ನೋಡಿ, ಸೌಜನ್ಯ ಪ್ರಕರಣಕ್ಕೂ ಈ ಅನನ್ಯ ಭಟ್ ಆಗಿರ್ಬೋದು, ಸುಜಾತ ಭಟ್ ಪ್ರಕರಣಕ್ಕೂ ಸಂಬಂಧ ಇಲ್ಲ. ಸೌಜನ್ಯ ಪ್ರಕರಣ ಎರಡ್ ಸಾವಿರದ ಹನ್ನೆರಡರಿಂದಲೂ ಕೂಡ ಹೋರಾಟಗಳು ನಡೀತಾ ಇದೆ. ಅದು ಅದರದೇ ಆದ ಒಂದು ರೂಪುರೇಷೆಗಳ ಮುಖಾಂತರ ಹೋರಾಟ ನಡೀತಿದೆ. ಅದ್ರ ಮಧ್ಯೆ ಸುಜಾತ ಭಟ್ ಎನ್ನುವರು ಎರಡು ವರ್ಷದ ಹಿಂದೆ ಕೂಡ ಯಾವುದೋ ಒಂದು ಟಿವಿ ಚಾನಲ್ ಅಲ್ಲಿ ಅವರು ನಂಗೆ ಈ ತರ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಬಂದಿದ್ರು ಕೂಡ.
ಆದ್ರೆ ಈ ಸಂದರ್ಭದಲ್ಲಿ ಎಸ್ ಐ ಟಿ ಒಂದು ರಚನೆ ಆಯ್ತು. ಏನು ದೂರುದಾರ ಭೀಮಾ ಅಂತ ಚೆನ್ನಯ್ಯ ಅನ್ನುವನು ಯಾರು ಬಂದಿದ್ದಾರೆ ಈಗ, ಅವನು ಏನು ದೂರು ದೂರುಗಳನ್ನು ದಾಖಲು ಮಾಡಿದ್ದಾನೆ, ಆ ಬಗ್ಗೆ ಆ ಇದ್ರ ಮೇಲೆ ಎಸ್ ಐ ಟಿ ರಚನೆ ಆಗಿದೆ. ಆಗ ಎಸ್ ಐ ಟಿ ರಚನೆ ಆದಾಗ ಏನು ಅನ ಸೌಜ ಅನನ್ಯ ಭಟ್ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾರಲ್ಲ ಸುಜಾತ ಭಟ್ ಅವರು, ಅವ್ರು ಬಂದು ದೂರು ಕೊಟ್ಟಿದ್ದಾರೆ. ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಸಂಬಂಧಗಳೇ ಇಲ್ಲ. ಆದ್ರೆ ಇಲ್ಲಿ ಸೌಜನ್ಯ
ನಿಮ್ಮ ಹೋರಾಟ ಅಲ್ಲ, ದಿನೇ ದಿನೇಶ್ ಗಾಣಿಗ ಅವರು, ನಿಮ್ಮ ಹೋರಾಟ ಇರುವಂತದ್ದು ಯಾವ ಪ್ರಕರಣದಲ್ಲಿ? ನಿಮ್ಮ ಹೋರಾಟ ಯಾವ ಉದ್ದೇಶ ಹೋರಾಟ?
ನಾವು ಎರಡ್ ಸಾವಿರದ ಹನ್ನೆರಡರಿಂದಲೂ ಕೂಡ ಸೌಜನ್ಯ ಹೋರಾಟದವರು ಏನ್ ಹೋರಾಟ ಮಾಡ್ತಿದ್ದಾರೆ ಅವರ ಹೋರಾಟಕ್ಕೆ ನಾವು ಬೆಂಬಲವಾಗಿ ನಿಂತಿದ್ದೇವೆ. ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸೌಜನ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳು ಕೂಡ ನನ್ನ ಜೊತೆ ಇದೆ. ಹಾಗಾಗಿ ಸೌಜನ್ಯ ಹೋರಾಟವೇ ನಮ್ಮ ಪ್ರಮುಖ ಅಜೆಂಡಾ. ಆದ್ರೆ ಇಲ್ಲಿ ಅದ್ರ ಮಧ್ಯೆ ಏನು ಚೆನ್ನಯ್ಯ ಎನ್ನುವ ಒಬ್ಬ ವ್ಯಕ್ತಿ ಬಂದು ದೂರು ಕೊಟ್ಟಿದ್ದಾನೆ, ಅದರಲ್ಲಿ ಸಿಕ್ಕಿದೆ ಸಿಗ್ಲಿಲ್ಲ ಅನ್ನುವಂಥದ್ದು ತುಂಬಾ ಬಹಳ ಚರ್ಚೆಗಳಾಗ್ತಿದೆ. ಆದ್ರೆ ಅದು ಯಾವುದನ್ನು ಕೂಡ ಸರಿಯಾದ ರೀತಿಯಲ್ಲಿ ಎಸ್ ಐ ಟಿ ಅವರು ಅದನ್ನ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಅದನ್ನ ಬಿಟ್ಕೊಂಡು ಈ ಮೀಡಿಯಾಗಳು ಅದನ್ನ ತಿರ್ಚುವಂತ ಕೆಲಸಗಳನ್ನು ಪದೇ ಪದೇ ಮಾಡ್ತಿದೆ ಕೆಲವೊಂದು ಮೀಡಿಯಾಗಳು. ಯಾಕಂದ್ರೆ ಎಲ್ಲೂ ಕೂಡ ಎಸ್ ಐ ಟಿ ಅವ್ರು ಏನು ಕೂಡ ವಿವರವನ್ನು ಇನ್ನೂ ಹೊರಗಡೆ ಹಾಕ್ಲಿಲ್ಲ. ಅಲ್ಲಿ ಸಿಕ್ಕಿದ್ಯಾ ಇಲ್ವಾ, ಅಥವಾ ಏನ್ ಸಿಕ್ತು, ಅಥವಾ ಇವನ್ ಸುಳ್ಳು ಹೇಳಿದಾನ, ಕೋರ್ಟಿಗೆ ಏನ್ ಹೇಳಿದ್ದಾರೆ, ಯಾವುದು ಕೂಡ ಯಾರಿಗೂ ಗೊತ್ತಿಲ್ಲ. ಎಸ್ ಐ ಟಿ ಬಿಟ್ಟು ಮತ್ತೆ ಬೇರೆ ಯಾರಿಗೂ ಏನ್ ಆಗ್ತಾ ಇದೆ ಅನ್ನೋದು ಎಲ್ಲೂ ಗೊತ್ತಿಲ್ಲ. ಆದ್ರೆ ಈ ಎರಡು ತಿಂಗಳ ಎರಡು ತಿಂಗಳಿಂದ ಬಹಳಷ್ಟು ಡ್ರಾಮಾಗಳು ನಡೀತಾ ಇದೆ. ಭೀಮಾ ಸುಳ್ಳು ಹೇಳ್ದ, ಅಲ್ಲಿ ಸಿಗ್ಲಿಲ್ಲ, ಅವನು ಅವ್ರ ಬಗ್ಗೆ ಹೇಳ್ದ, ಅವನು ಇವ್ರ ಬಗ್ಗೆ ಹೇಳ್ದ, ಇವ್ರ ಮನೆ ರೈಡ್ ಆಯ್ತು, ಅವ್ರ ಮನೆ ಹಾಗಾಯ್ತು ಅಂತ ಏನು ಮಾಧ್ಯಮದವರು ಅವರಿಗೆ ಮನ್ಸಿಗೆ ಬಂದಾಗೆ ಮಾತಾಡ್ತಿದ್ದಾರೆ. ಆದ್ರೆ ಸತ್ಯ ಒಂದಿನ ಇವತ್ತೆಲ್ಲ ನಾಳೆ ಹೊರಗೆ ಬಂದೇ ಬರ್ತದೆ, ನಾವು ಕಾಯ್ಬೇಕಷ್ಟೇ. ಇಲ್ಲಿ ಇಲ್ಲಿ ಅನನ್ಯ ಭಟ್ ಮುಖ್ಯ ಅಲ್ಲ, ಅಥವಾ ಇಲ್ಲಿ ಏನು ಭೀಮಾ ಅನ್ನುವ ವ್ಯಕ್ತಿ ಬಂದಿದ್ದಾನೆ ಅವನು ಅವನ ವಿಷಯ ಮುಖ್ಯ ಅಲ್ಲ. ನಾವು ಹೋರಾಟ ಮಾಡ್ತಿರೋದು ಸೌಜನ್ಯ ವಿಷಯದಲ್ಲಿ, ಅದಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಆ ಹೋರಾಟಕ್ಕೆ ಎಸ್ ಐ ಟಿ ಅವರು ತನಿಖೆ ಪ್ರಾರಂಭ ಮಾಡ್ತಾರಾ ಅಥವಾ ಕೋರ್ಟ್ ಅದು ಮರು ತನಿಖೆ ಕೊಡ್ತದ ಎನ್ನುವಂತ ಕಾರಣಕ್ಕಾಗಿ ನಾವು ಹೋರಾಟ ಮಾಡ್ತಿದ್ದೇವೆ.
ಓಕೆ ದಿನೇಶ್ ಅವರು, ಈ ಮತ್ತೆ ತಮ್ಮ ಒಂದು ವಿಡಿಯೋ ಒಂದು ಸಾಕಷ್ಟು ವೈರಲ್ ಆಗಿರುವಂತದ್ದು, ಅದೇ ಗಿರೀಶ್ ಮಟ್ಟಣ್ಣನವರ ಬಗ್ಗೆ ನೀವು ಮಾತಾಡಿರುವಂತ ಹೇಳಿರುವಂತ ವಿಡಿಯೋದು. ಆ ವಿಡಿಯೋದಲ್ಲಿ ಗಿರೀಶ್ ಮಟ್ಟಣ್ಣವರು ಬಂದು ಸುಮ್ಮನೆ ಇವೆಲ್ಲ ಕೂಡ ಹಾದಿ ತಪ್ಪಿಸಿದ್ರು, ಅವರು ಈ ಪ್ರಕರಣದಲ್ಲಿ ಹೋರಾಟದಲ್ಲಿ ಇರಬಾರ್ದಾಗಿತ್ತು ಅಂತ, ನಿಜಾನದು?
ಒಂದು ವೈರಲ್ ಆಗಿರುವಂತ ಒಂದು ಆಡಿಯೋ ಅದು ನಂದೇ, ನಾನೇನು ಸುಳ್ಳು ಹೇಳಕ್ ನಾವು ತಯಾರಿಲ್ಲ. ಆದ್ರೆ
ಅದ್ರಲ್ಲಿ ಏನ್ ಹೇಳಿದೀರಾ?
ಹಾ ನಾನೇ ಮಾತಾಡಿರುವಂತದ್ದು. ಆದ್ರೆ ಆ ವಿಡಿಯೋನು ಕಟ್ ಪೇಸ್ಟ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ನಾನು ಎರಡು ಮೂರು ನಿಮಿಷಗಳ ಕಾಲ ಆ ವಿಡಿಯೋದಲ್ಲಿ ಮಾತಾಡಿದ್ದೇನೆ.
ಹಾ ಹ್ಮ್
ಆದ್ರೆ ಅದನ್ನ ಕಟ್ ಪೇಸ್ಟ್ ಮಾಡಿ ಸಣ್ಣದಾಗಿ ಬರೇ ಒಂದು ಒಂದು ನಿಮಿಷದ ಒಳಗಿನ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ.
ಹ್ಮ್
ಆದ್ರೆ ಇಲ್ಲೊಂದು ಪ್ರಮುಖವಾಗಿ ತಾವು ಯೋಚನೆ ಮಾಡ್ಬೇಕು, ನನ್ನ ಎಷ್ಟು ವಿಡಿಯೋಗಳನ್ನು ಬೇಕಾದ್ರೂ ನೀವು ಪರಿಶೀಲನೆ ಮಾಡಿ, ನನ್ನ ಹೋರಾಟದ ಎಷ್ಟು ವಿಡಿಯೋಗಳನ್ನು ಬೇಕಾದ್ರೂ ಪರಿಶೀಲನೆ ಮಾಡಿ.
ಹ್ಮ್
ನಾನು ಎಲ್ಲೂ ಕೂಡ ಗಿರೀಶ್ ಮಟ್ಟಣ್ಣನವರಿಗೆ ಅವನು ಇವನು ಅಂತ ಸ ಒಂದು ಮಾತನಾಡುವುದೇ ಇಲ್ಲ. ಯಾಕಂದ್ರೆ ಅವರಿಗೆ ನಾವು ಗೌರವದಿಂದಲೇ ಗಿರಿ ಮಟ್ಟಣ್ಣನ್ ಸರ್ ಅಂತಾನೆ ಮಾತಾಡುವುದು, ಆಯ್ತಾ? ಈ ವಿಡಿಯೋದಲ್ಲಿ ಅವನು ಇವನು ಅಂತ ಇದೆ. ಮತ್ತೆ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಸೌಜನ್ಯ ನಾನು ಅವರು ನನ್ಗೆ ಮಾತಾಡಿದಾಗ ನಾನು ಸೌಜನ್ಯ ಪ್ರಕರಣವನ್ನು ಬಿಟ್ಟು ಬೇರೆ ಯಾವ ಪ್ರಕರಣಗಳು ಕೂಡ ನಮ್ಗೆ ಸಂಬಂಧ ಇಲ್ಲ. ಸುಜಾತ ಭಟ್ ಅವರು ಅವರು ಬಂದಿದ್ದಾರೆ, ಅವರಿಗೆ ನಾವು ಸಹಾಯ ಮಾಡ್ತಿದ್ದೇವೆ. ಆದ್ರೆ ಅವರ ದ್ವಂದ್ವ ಹೇಳಿಕೆಗಳಿಗೆ ಕಾರಣ, ಹಾಗಾಗಿ ಅದಕ್ಕೆಲ್ಲ ಅವರೇ ಕಾರಣ. ನಾವು ತುಂಬಾ ಸಲ ಅವನಿಗೆ ಹೇಳಿದ್ದೇವೆ ಅಂತ ಹೇಳಿದ್ದೇವೆ. ಅದನ್ನ ಅದನ್ನೆಲ್ಲ ತಿರುಚಿ ಖಾಲಿ ನಾವು ಮಟ್ಟಣ್ಣನವರಿಗೆ ನಾನೇನೋ ಮಾತಾಡಿದೀನಿ, ನಮ್ಮಲ್ಲಿ ಬಿರುಕುಗಳಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ.
ನಿಮ್ಮಲ್ಲಿ ಯಾವ್ದು ಬಿರುಕುಗಳಿಲ್ಲ ಈಗ ಆದ್ರೆ?
ಹೋರಾಟಗಾರ ನಾನು ಆ ರೀತಿ ಮಾತಾಡ್ಲೇ ಇಲ್ಲ. ನಮ್ಮಲ್ಲಿ ಹೊನ್ನ ಎಲ್ಲರೂ ಒಟ್ಟಾಗಿ ಇದ್ದೇವೆ, ಇವತ್ತು ಕೂಡ ಒಟ್ಟಾಗಿ ಇದ್ದೀವಿ. ಈವನ್ ಇವತ್ತು ಕೂಡ ಮೀಟಿಂಗ್ ಮಾಡಿಯೇ ಬಂದಿದ್ದೇವೆ, ಇವತ್ತು ಕೂಡ ಮೀಟಿಂಗ್ ಮಾಡಿಯೇ ಬಂದಿದ್ದೇವೆ.
ಏನ್ ಮೀಟಿಂಗ್ ಆಯ್ತು ಇವತ್ತೇನ್ ಮೀಟಿಂಗ್ ಆಯ್ತು ದಿನೇಶ್ ಅವರೇ?
ಇವತ್ತೇನಿಲ್ಲ, ಅಲ್ಲಿ ಏನು ಇವತ್ತು ಮಹೇಶ್ ಮಹೇಶ್ ಅಣ್ಣನ ಮನೆಗೆ ಮಹಾಜರಿಗಾಗಿ ಏನು ಪೊಲೀಸ್ ಇಲಾಖೆ ಎಸ್ I T ಅವರು ಬಂದಿದ್ದಾರೆ. ಏನು ಅಲ್ಲಿ ಭೀಮಾ ಏನು ಚೆನ್ನೈ ಅನ್ನುವ ವ್ಯಕ್ತಿ ಆ ವಿಟ್ನೆಸ್ ಪ್ರೊಡಕ್ಷನ್ ಅಲ್ಲಿ ಇರುವಾಗ ಅವನೊಂದು ಅಡ್ರೆಸ್ ಕೊಡ್ಬೇಕಿತ್ತು. ಆ ಸಮಯದಲ್ಲಿ ಮಹೇಶ್ ಅಣ್ಣನವರ ಮನೆ ಅಡ್ರೆಸ್ ಅನ್ನು ಕೊಟ್ಟಿದ್ದಾರೆ. ಈಗ ಅವನ್ನ ಅವನ ಅವನನ್ನು ವಶಕ್ಕೆ ತಗೊಂಡಿದ್ದಾರೆ. ವಶಕ್ಕೆ ಅಂದ್ರೆ ಅದು ಬಂಧನ ಅಲ್ಲ, ಅದು ತನಿಖೆಯ ಒಂದು ಹಂತ. ಆ ಆ ಹಂತದಲ್ಲಿ ವಶಕ್ಕೆ ತಗೊಂಡಾಗ ಅವನು ಎಲ್ಲಿದ್ದಾನೆ, ಅಲ್ಲಿ ಏನ್ ಮಾಡ್ತಿದ್ದಾನೆ ಅಂತ ನೋಡುವಂತದ್ದು ಅದು ತನಿಖೆಯ ಪ್ರಕರಣದ ಹಾದಿ. ಹಾಗಾಗಿ ಅಲ್ಲಿ ಮಹೇಶಣ್ಣನ ಮನೆಗೆ ಅವರು ತನಿಖೆಗಾಗಿ ಬಂದಿದ್ದಾರೆ, ಮಹಾಜರಿಗಾಗಿ ಬಂದಿದ್ದಾರೆ. ಹೌದಾ ಇಲ್ವಾ, ಇದ್ದಾನ ಎಲ್ಲಿದ್ದಾನೆ ಅಂತ ನೋಡ್ಲಿಕ್ಕೆ ಬಂದಿದ್ದಾರೆ. ಅದೆಲ್ಲ ಒಂದು ಅದೆಲ್ಲ ತನಿಖೆಯ ಒಂದು ಹಾದಿ ಅದು. ಆದ್ರೆ ಈ ಮೀಡಿಯಾದಲ್ಲಿ ಅಲ್ಲಿ ಏನೋ ಆಗಿದೆ, ಅವನು ಹಿಡಿದಿದ್ದಾರೆ, ಮಹೇಶ್ ಅಣ್ಣ ಅರೆಸ್ಟ್ ಆಗಿದ್ದಾರೆ, ಓಡಿ ಹೋಗಿದ್ದಾರೆ, ಏನೇನೋ ಕಲ್ಪನೆಗಳನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಹೋರಾಟದಲ್ಲಿ ಮೊದ್ಲಿಂದನೂ ಕೂಡ ಈ ತರ ದ್ವಂದ್ವ ದ್ವಂದ್ವವಾಗಿ ಕೊಡುವಂತದ್ದೇ ಕೆಲವೊಂದು ಮೀಡಿಯಾಗಳು ಮಾಡ್ತಾ ಇದ್ದೆ. ನಾವು ಅದಕ್ಕೆ ಯಾವುದಕ್ಕೂ ತಲೆನೂ ಕೆಡ್ಸ್ಕೊಳ್ಳಲ್ಲ, ಹೆದರ್ಕೊಳ್ಳುವಂತ ವಿಷಯನೂ ಇಲ್ಲಿಲ್ಲ.
ಈಗ ದಿನೇಶ್, ನನ್ನ ಪ್ರಶ್ನೆ ಒಂದು ದ್ವಂದ್ವ ಅಥವಾ ಒಂದಷ್ಟು ಮಾಧ್ಯಮಗಳು ಬೇರೆ ರೀತಿ ಹೇಳ್ತಾ ಇದೆ ಅನ್ನೋದು ಒಂದು ಭಾಗ ಆದ್ರೆ, ಈಗ ನನ್ನ ನೇರ ಪ್ರಶ್ನೆ, ನಿಮ್ಮಲ್ಲಿ ಕೂಡ ಈಗ ದ್ವಂದ್ವ ಇರುವಂತದ್ದು ಯಾಕೆ ಅಂತಂದ್ರೆ, ಈಗ ಸುಜಾತ ಭಟ್ ಹೇಳಿಕೆ ಕೊಟ್ಟಿರುವಂತದ್ದು ಹೌದು, ನನ್ನ ನನ್ನ ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನಾನು ತಪ್ಪು ಹೇಳಿದ್ದೇನೆ, ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾರು ಹೊಣೆ ಹಾಗಾದ್ರೆ? ಹಂಗ ನೀವು ಆ ಸುಜಾತ ಏನು ನನ್ನ ಪ್ರಶ್ನೆ, ನೀವು ಆ ಸೌಜನ್ಯ ಸೇರಿದಂತೆ ಧರ್ಮಸ್ಥಳದಲ್ಲಿ ಪ್ರಕರಣ ಸಂಬಂಧಪಟ್ಟಂತ ಅಷ್ಟು ಪ್ರಕರಣ ಬಗ್ಗೆ ಹೋರಾಟ ಮಾಡ್ತಂತ ವ್ಯಕ್ತಿಗಳು ನೀವು.
ಇಲ್ಲಿ ನೋಡಿ, ಇಲ್ಲಿ
ಈಗ ಸುಜಾತ ಭಟ್ ಹೇಳಿಕೆ ಕೊಟ್ಟಿರುವಂತದ್ದು ಅನನ್ಯ ಭಟ್ ನನ್ನ ಮಗಳೆಲ್ಲ ನಾನು ಬೆದರಿಸಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ, ಇದಕ್ಕೇನ್ ಹೇಳ್ತೀರ ಹಂಗಾರೆ?
ನಾನು ನಾನು ಮಾಧ್ಯಮದವರಿಗೂ ಅಲ್ಲ, ಮಾಧ್ಯಮದಲ್ಲಿ ನೋಡಿ, ನಾನಿವತ್ತು ನಿಮ್ಮ ಮಾಧ್ಯಮದ ಮುಂದೆ ನಾನೊಂದು ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡ್ಬೋದು, ನೀವು ಅದನ್ನ ಸತ್ಯ ಅಂತ ನಂಬ್ಕೊಳ್ತೀರಿ.
ಹಂಗ ನೀವು ಮಾಡಿದ್ರು ಸರಿ ಅಂತ ಅನ್ಸುತ್ತಾ? ಹೇಳಿ.
ನಾವು ಕೂಡ ಹಾಗೆ ನಾವು ಕೂಡ ಹಾಗೆ ಏನು ಸುಜಾತ ಭಟ್ಟು ನಾವು ನಮ್ ನನ್ನ ಮಗಳು ಕಳೆದೋಗಿದೆ ಅಂತ ನಾವು ಬಂದಾಗ ನಾವು ಅವರು ಸತ್ಯ ಇರ್ಬೋದು, ಅವ್ರಿಗೆ ಕಷ್ಟ ಇರ್ಬೋದು ಅಂತಾನೆ ನಂಬ್ಕೊಂಡಿದ್ದೇವೆ.
ಹಾ ಹ್ಮ್
ಮತ್ತೆ ಯಾಕಂತ ಹೇಳಿದ್ರೆ ಅವರು ಅವರ ಜಾಗ ಧರ್ಮಸ್ಥಳದವರು ತಗೊಂಡಿದ್ದೌದು, ಆ ದಾಖಲಾತಿಯನ್ನು ತೋರಿಸಿದ್ದಾರೆ. ನಾನಿದ್ರು ಕೂಡ ನನ್ನ ನನ್ನ ಹೆಸ್ ನನ್ನನ್ನ ಗಣನೆಗೆ ತೆಗೆದುಕೊಳ್ಳದೆ ನನ್ನ ನಮಗೆ ಸಂಬಂಧಪಟ್ಟವನ ಜಾಗವನ್ನು ಧರ್ಮಸ್ಥಳಕ್ಕೆ ಸೇಲ್ ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
ಹ್ಮ್
ಅದೆಲ್ಲವೂ ಸತ್ಯ ಆಗಿತ್ತು.
ಹ್ಮ್ ಹ್ಮ್
ಮತ್ತೆ ನನ್ನ ಮಗಳು ಕಾಣೆಯಾಗಿದ್ದನ್ನು ಕೂಡ ಅವ್ರು ಹೇಳಿದ್ದಾರೆ. ಮತ್ತೆ ಅದೆಲ್ಲಕ್ಕಿಂತ ಮೇ ಪ್ರಮುಖ ಅಂಶ ಏನೆಂದು ಹೇಳಿದ್ರೆ, ಏನು ಸುಜಾತ ಭಟ್ಟ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು ಮಹೇಶ್ ಅಣ್ಣನ ಹತ್ರ, ದಿನೇಶ್ ಗಾಣಿಗರ ಹತ್ರ, ಮಟ್ಟಣ್ಣನವರ ಹತ್ರ ಅಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ದೇಶದ ಒಂದು ಅವಿಭಾಜ್ಯ ಅಂಗವಾಗಿ ತನಿಖೆ ಮಾಡುತ್ತಿರುವಂತ ವಿಶೇಷ ತನಿಖಾ ದಳದ ಮುಂದೆ ಅವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಿರುವಂತದ್ದು, ನಮ್ಮ ಮುಂದೆ ಹೇಳಿರುವಂತದ್ದಲ್ಲ.
ಹ್ಮ್ ಹ್ಮ್
ಸತ್ಯಾಸತ್ಯತೆ ಸುಳ್ಳು ಇದ್ರು ಅವ್ರು ಅಲ್ಲಿ ನೋಡ್ಕೊಳ್ತಾರೆ. ನಮ್ಗೆ ಯಾಕೆ ಅದೆಲ್ಲ ತಲೆ ಬಿಸಿ, ನಾವ್ ಯಾಕೆ ಅದನ್ನ ಇದ್ ಮಾಡ್ಕೊಳ್ಬೇಕು? ಅವ್ರ ಮುಂದೆ ಕೊಡ್ಬೇಕಲ್ಲ, ತನಿಖೆ ಅವ್ರು ಮಾಡ್ತಾರಲ್ಲ, ನಾವ್ ಯಾಕೆ ಅವರಿಗೆ ಅದನ್ನ ಹೌದು ಅಲ್ಲ ಅನ್ನೋದು ಚರ್ಚೆ ನಮ್ಗೆ ಯಾಕೆ? ಅವರಲ್ಲಿ ಕಂಪ್ಲೇಂಟ್
ಈಗ ನೀವು ಅನನ್ಯ ಇವಾಗ ನೀವು ಅನನ್ಯ ಪಟ್ಟು ವಿಚಾರ ಸೇರಿದಂತೆ ಕೂಡ ಹಲವು ವಿಚಾರ ಪ್ರಸ್ತಾಪ ಮಾಡಿದ್ರಿ. ಹಾಗಾದ್ರೆ ಅನನ್ಯ ಪಟ್ಟು ನನ್ನ ಮಗಳೆಲ್ಲ ಅಂತ ಇವ್ರು ಸುಳ್ಳು ಹೇಳಿರ್ಬೇಕಾದ್ರೆ, ಅವ್ರು ಕ್ಷಮೆ ಕೇಳಿರ್ಬೇಕಾದ್ರೆ ಅದರ ಪಾಲುದಾರರು ನೀವು ಆಗ್ತಿರಲ್ವಾ? ಅವ್ರಿಗೆ ಸಪೋರ್ಟ್ ಮಾಡಿರುವಂತ ವ್ಯಕ್ತಿ ನೀವು ಆಗ್ತಿರಲ್ವಾ?
ಅಲ್ಲಲ್ಲ, ಅವ್ರು ಅಲ್ಲ, ಒಂದು ಒಂದು ಮೀಡಿಯಾ ಒಂದು ಮೀಡಿಯಾದಲ್ಲಿ ಕ್ಷಮೆ ಕೇಳಿದ್ರೆ ಇನ್ನೊಂದು ಮೀಡಿಯಾದಲ್ಲಿ ಇಲ್ಲ ನನ್ಗೆ ನನ್ನನ್ನ ಅಲ್ಲಿ ಕಟ್ಟಿ ಹಾಕಿ ನನ್ನನ್ನ ಹೆದರ್ಸಿ ಹೀಗೆ ಹೇಳಂತ ಹೇಳಿದ್ರು ಅಂತ ಹೇಳಿದಾರಲ್ಲ, ಇದಕ್ಕೇನು ಉತ್ತರ ಕೊಡ್ತೀರಿ? ಹಾಗಾದ್ರೆ ಇದಕ್ಕೇನು ಉತ್ತರ ಕೊಡ್ತೀರಿ?
ಇವೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಅವ್ರದ್ದೊಂದು ಇರ್ಬೋದೇನೋ, ನನ್ಗೆ ಗೊತ್ತಿಲ್ಲ. ನಾವು ನಾವಂತೂ ಸ್ಪಷ್ಟವಾಗಿದ್ದೇವೆ. ನಾವು ಸೌಜನ್ಯ ಹೋರಾಟಗಾರರು, ಸೌಜನ್ಯ ಪರವಾಗಿ ಏನು ಹೋರಾಟ ಆಗ್ತಿದೆ ಅದನ್ನು ಮಾಡ್ತಾ ಇದ್ದೇವೆ. ಮತ್ತೆ ಅಲ್ಲಿ ಸತ್ತಂತ ನೂರಾರು ನೂರಾರು ಏನು ಗ್ರಾಮ ಪಂಚಾಯತ್ ಹುಗ್ದಾಕಿರುವಂತ ಇನ್ನೂರ ಎಪ್ಪತ್ತೊಂಬತ್ತು ಅನಾಥ ಶವಗಳಿರ್ಬೋದು, ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರಲ್ಲಿ ಆದಂತ ನಾನೂರ ಅರವತ್ತೆರಡು ಯು ಡಿ ಆರ್ ಪ್ರಕರಣಗಳಿರ್ಬೋದು, ಅದರಲ್ಲಿ ಎಷ್ಟೋ ಜನ ಅಪರಿಚಿತ ಮಹಿಳೆಯರು ಸತ್ತೋಗಿದ್ದಾರೆ. dharmasthala ಗ್ರಾಮ ಪಂಚ dharmasthala ಪೊಲೀಸ್ ಠಾಣೆಯಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇನ್ನೂರ ಅರವತ್ತ ಎರಡು ಅಸಹಜ ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಅರವತ್ತೆರಡು ಜನ ಅಪರಿಚಿತ ಮಹಿಳೆಯರು, ಅಪರಿಚಿತ ಗಂಡಸರು ಕೂಡ ಇದ್ದಾರೆ. ನಾವು ಈ ಎಲ್ಲ ಪ್ರಕರಣ, ಪದ್ಮಲತಾ ಪ್ರಕರಣ ಇರ್ಬೋದು, ವೇದವಲ್ಲಿ ಪ್ರಕರಣ ಇರ್ಬೋದು, ನಾರಾಯಣ ಯಮುನ ಪ್ರಕರಣ ಇರ್ಬೋದು, ಅದ್ರ ಜೊತೆ ಸೌಜನ್ಯ ಪ್ರಕರಣ ಇಟ್ಕೊಂಡು ಹೋರಾಟ ಮಾಡ್ತಿದ್ದೇವೆ. ಆ ಸಂದರ್ಭದಲ್ಲಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಯಾರು ಬಂದ್ರು ಕೂಡ ಹೌದು ಅಲ್ಲ ಒಂದು ವಿಮರ್ಶೆ ಮಾ ಯಾಕಂದ್ರೆ ಅವ್ರು ಸೀದಾ ನಮ್ಮ ಹತ್ರ ಬಂದಿದ್ರೆ ನಾವು ಅದನ್ನ ಹೌದು ಅಲ್ಲ ಅಂತ ವಿಮರ್ಶೆ ಮಾಡ್ತಿದ್ವಿ. ಅವರು ಎಸ್ I ಟಿಗೆ, ನಮ್ಮ ರಾಜ್ಯದ ಒಂದು ವಿಶೇಷ ತನಿಖಾ ತಂಡಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಮ್ಮ ಹತ್ರ ಬಂದಿದ್ದಾರೆ. ಅವಾಗ ಅವ್ರಿಗೆ ಸಹಕಾರ ಕೊಡೋದ್ರಲ್ಲಿ ತಪ್ಪೇನಿದೆ?
ಹ್ಮ್ ಈಗ
ತಪ್ಪೇನಿದೆ? ಅವ್ರು ಹೇಳಿದ್ರೆ ಅದು ಅವರು ಪೊಲೀಸ್ ಇಲಾಖೆ ನೋಡ್ಕೊಳ್ತದೆ, ನಮ್ದು ಯಾಕೆ ತಪ್ಪಾಗುತ್ತೆ?
ಹ್ಮ್ ಈಗ ಹಂಗ ಅವ್ರು ನೀವು ಸಪೋರ್ಟ್, ನೀವು ಇಂಥ ಸುಳ್ಳು ಹೇಳಿದಂತ ವ್ಯಕ್ತಿಗೆ ನೀವು ಸಪೋರ್ಟ್ ಮಾಡಿದ್ರಿ ಅನ್ನುವಂತ ಪಶ್ಚಾತ್ತಾಪ ಆ ಏನಾದ್ರು ಇದೆಯಾ?
ಅಲ್ಲ, ಅವರು ಸುಳ್ಳು ಹೇಳಿದ್ರೆ ತನಿಖೆ ತನಿಖೆ ಆಗೋ ಸಂದರ್ಭದಲ್ಲಿ ಅವ್ರಿಗೆ ಶಿಕ್ಷೆ ಆಗ್ತದೆ, ಅದಕ್ಕೆ ನಾವು ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ಸತ್ಯ ಹೇಳಿದಿದ್ರೆ ಅವ್ರಿಗೆ ಇನ್ನೂ ಕೂಡ ನಾವು ಸಹಕಾರವನ್ನು ಕೊಡ್ತೇವೆ. ಸತ್ಯ ಇದ್ದಿದ್ರೆ ಸಹಕಾರ ಕೊಡ್ತೇವೆ, ಸುಳ್ಳು ಹೇಳಿದ್ರೆ ನಾವು ಕಾರಣರಲ್ಲ.
ಹ್ಮ್
ಅವ್ರು ಅಲ್ಲಿ ತನಿಖೆ ತನಿಖೆಯ ಸಂದರ್ಭದಲ್ಲಿ ಏನು ಅಲ್ಲಿ ದಾಖಲಾತಿಯನ್ನು ಕೊಟ್ಟಿದ್ದಾರೆ ಅದನ್ನ ಅವ್ರು ನೋಡ್ಕೊಳ್ತಾರಲ್ಲ, ನಾವೇನ್ ನಾ ನಮ್ಗೆ ಯಾಕೆ ಅದು ನಮ್ ಸಂಬಂಧ ಅಲ್ಲ.
ಹ್ಮ್ ಆ, ಅದು ಒಂದು ಭಾಗ. ಅಂದ್ರೆ ಸುಳ್ಳು ಹೇಳಿದ್ರೆ ಎಸ್ ಐ ಟಿ ಅವರು ನೋಡ್ಕೊಳ್ತಾರೆ, ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋದು ಒಂದು ಭಾಗ. ಆದ್ರೆ ಮತ್ತೊಂದ್ ಕಡೆ ಸುಳ್ಳು ಹೇಳಿದಂತಹ ಸುಜಾತಾ ಭಟ್ಗೆ ನಾವು ಸಪೋರ್ಟ್ ಮಾಡಿದ್ವಿ, ನಾವು ಬೆಂಬಲ ಕೊಟ್ವಿ, ಅವ್ರ ಹೋರಾಟಕ್ಕೆ ನಾವು ನಿಂತ್ವಿ ಅನ್ನುವಂತಹ ಪಶ್ಚಾತ್ತಾಪ ಅಥವಾ ಆ ರೀತಿ ಒಂದು ಮನೋಭಾವನೆ ತಮಗೇನಾದ್ರೂ ಕಾಡ್ಸುತ್ತಾ ಇಲ್ಲ?
ಇಲ್ಲ, ಅಲ್ಲಿ ನೋಡಿ, ಅಲ್ಲ ಅಲ್ಲಿ ನೋಡಿ, ನಾವು ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ಇನ್ನೂ ಕೂಡ ಸತ್ಯವಾ ಸುಳ್ಳು ಅನ್ನೋದು ಇನ್ನೂ ಕೂಡ ತನಿಖೆಯಿಂದ ಬಹಿರಂಗ ಆಗ್ಬೇಕಾಗಿದೆ ಅಷ್ಟೇ.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಒಂದು ಟಿವಿ ಚಾನಲ್ ಅಲ್ಲಿ ನನ್ನ ಮಗಳಿದ್ದಾರೆ ಹೀಗಾಗಿದೆ ಅಂತ ಕೊಟ್ರೆ, ಫಸ್ಟ್ ಕೊಟ್ಟಿರುವಂತದ್ದು ಅವರೇ ಬಂದು
ಹ್ಮ್ ಹ್ಮ್ ಇವಾಗ ನಾವು ಯಾರು ನಂಬೇಕಾ? ದಿನೇಶ್ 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 ಗಾಣಿಗ ಅವರೇ, ಈಗ ನಾವು ನಿಮ್ಮನ್ನ ನಂಬೇಕಾ ಸುಜಾತಾ ಭಟ್ ನಂಬೇಕಾ? ಸುಜಾತಾ ಭಟ್ ನಂಬಂಗಿದ್ರೆ ಅಥವಾ ನಿಮ್ಮನ್ನ ನಂಬಂಗಿಲ್ಲ?
ಅಲ್ಲ ಅಲ್ಲ ಅವ್ರನ್ನ ಕೇಳ್ಬೇಕು. ಅಲ್ಲ ನೋಡಿ, ನೀವು ಸುಜಾತ ಭಟ್ರನ್ನ ಕೇಳ್ಬೇಕು, ನಮ್ಗ್ ಸಂಬಂಧಪಟ್ಟಿದ್ದಲ್ಲ. ನಾವು ನಾವು ನಿಮ್ ಸೌಜನ್ಯ ಪ್ರಕರಣದಲ್ಲಿ ಇದ್ದು ನಮ್ಮನ್ ಕೇಳಿ, ನಾವು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ತಯಾರಿದ್ದೇವೆ, ಅದನ್ನು ಹೋರಾಟ ಮಾಡ್ತಿದ್ದೇವೆ.
ಓಕೆ
ಆನೆ ಮಹತ್ವದ ಪ್ರಕರಣ ಬೇಕಾದ್ರೆ ಕೇಳಿ, ಅದಕ್ಕೆ ಸ್ಪಷ್ಟೀಕರಣ ಕೊಡ್ತೇವೆ.
ಓಕೆ
ಈಗ ಸತ್ತಂತ ಹಲವಾರು ಯು ಡಿ ಆರ್ ಗಳ ಪ್ರಕರಣಗಳ ಬಗ್ಗೆ ಬೇಕಾದ್ರೆ ಸ್ಪಷ್ಟೀಕರಣ ಕೇಳಿ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೇವೆ.
ಹ್ಮ್
ಅದೇ ಸುಜಾತ ಭಟ್ ಪ್ರಕರಣ ಅವ್ರ ಹತ್ರನೇ ಕೇಳ್ಬೇಕು. ಸತ್ಯ ಬಂದ್ ಹೇಳಿರೋದು ಅವರಲ್ವಾ, ಕಂಪ್ಲೇಂಟ್ ಕೊಟ್ಟಿರೋದು ಅವರು. ಒಂದು ಕಂಪ್ಲೇಂಟ್ ಕೊಟ್ಟಾಗ ಸತ್ಯಾಸತ್ಯತೆಯಲ್ಲೇ ಕಂಪ್ಲೇಂಟ್ ಕೊಟ್ಟಿರ್ಬೇಕು, ಸುಳ್ಳು ಹೇಳಿ ಕೊಡ್ತೀರಾ? ಆದ್ರೆ ಸತ್ಯವಾದ ಅಂತ ಎಸ್ ಐ ಟಿ ಅವ್ರು ನಮ್ಗೆ ಹೇಳ್ಬೇಕು, ಎಸ್ ಐ ಟಿ ಅವ್ರ ತನಿಖೆಯಲ್ಲಿ ಹೇಳ್ಬೇಕು.
ಅಂದ್ರೆ ಆ ನನ್ ಪ್ರಶ್ನೆ ನಾನ್ ನಿಮ್ಮನ್ನ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಅಂದ್ರೆ ಈ ರೀತಿ ಹೋರಾಟದಲ್ಲಿ ನೀವು ಕೂಡ ಬೆಂಬಲ ವ್ಯಕ್ತಪಡಿಸಿದ್ರಲ್ವಾ, ಹೋರಾಟಕ್ಕೆ ನೀವು ಕೂಡ ಸಾಥ್ ಕೊಟ್ಟಿದ್ರಲ್ವಾ, ಆ ಹಿನ್ನೆಲೆಯಲ್ಲಿ ನಾವು ಕೇಳ್ತಾ ಇರುವಂತ ಪ್ರಶ್ನೆ.
ಅಲ್ಲ, ಅವ್ರು ಸತ್ಯ ಸತ್ಯ ಇದ್ರೆ ಸತ್ಯ ಇದ್ರೆ ಎಸ್ ಐ ಟಿ ಅವರು ಅದನ್ನ ತನಿಖೆ ಮಾಡಿ ಅದನ್ನ ಏನಿದೆ ಅದನ್ನ ತನಿಖಾ ವರದಿಯನ್ನು ಕೊಡ್ತಾರೆ. ನಾವು ಅಷ್ಟೊತ್ತವರೆಗೂ ಕೂಡ ನಾವು ಈಗಲೇ ಅದನ್ನ ಡಿಸೈಡ್ ಮಾಡುವಂತದ್ದು ಸರಿಯಲ್ಲ.
ಹ್ಮ್
ಯಾಕೆಂದ್ರೆ ಈಗ ಪತ್ರಿಕಾ ಮಾಧ್ಯಮದಲ್ಲಿ ಕೆಲವೊಂದು ಟಿವಿ ಚಾನೆಲ್ಗಳಲ್ಲಿ ಬರ್ತಾ ಇರೋ ವರದಿ ನೋಡಿದ್ರೆ ನಮ್ಗೆ ಒಂಥರ ಇದಾಗುತ್ತೆ, ಏನ್ ಆಗ್ತಾ ಇದೆ ಇಲ್ಲಿ, ಏನ್ ಯಾರು ಕೊಟ್ರು ಅವರಿಗೆ, ಯಾರು ಹೇಳ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗುದಿಲ್ಲ. ಒಂದ್ ಚಾನಲ್ ಅಲ್ಲಿ ಇದೆ ಅಂತ ಬಂದ್ರೆ ಇನ್ನೊಂದ್ ಚಾನೆಲ್ ಅಲ್ಲಿ ಇಲ್ಲ ಅಂತ ಬರ್ತದೆ, ಒಂದ್ ಚಾನೆಲ್ ಅಲ್ಲಿ ಹೌದು ಅಂತ ಬಂದ್ರೆ ಇನ್ನೊಂದ್ ಚಾನೆಲ್ ಅಲ್ಲಿ ಅಲ್ಲ ಅಂತ ಬರ್ತದೆ. ಇದೆಲ್ಲಕ್ಕೂ ಸ್ಪಷ್ಟೀಕರಣ ಎಸ್ ಐ ಟಿ ಇಂದಾನೆ ಬರ್ಬೇಕು ಬಿಟ್ರೆ ಬೇರೆ ಯಾವ ರೀತಿಯಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದೇ ಇದೇ ಮಾತ್ರ ಪರಮೇಶ್ವರ್ ಕೂಡ ಹೇಳಿದ್ರು, ಗೃಹ ಸಚಿವ
ಹಾಗಾಗಿ ದ್ವಂದ್ವ ಇರುವಾಗ ದ್ವಂದ್ವ ಇರುವಾಗ ಒಂದು ಮಾತನ್ನು ನಾವು ಹೇಳಲಿಕ್ಕೆ ಆಗುದಿಲ್ಲಲ್ಲ.
ಗೃಹ ಸಚಿವರಾದ ಪರಮೇಶ್ವರ್ ಕೂಡ ಇದೇ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಅಲ್ಲಿನ ಹೇಳಿಕೆಯನ್ನು ಯಾರು ಕೂಡ ನಂಬೋದ್ ಬೇಡ, ಅಂತಿಮವಾಗಿ ಪೊಲೀಸರು ವರದಿಯನ್ನು ಕೊಡ್ತಾರೆ, ಆ ವರದಿ ನಂತರ ನಮ್ಗೆ ಸತ್ಯ ಗೊತ್ತಾಗುತ್ತೆ ಅಂತ.
ಹೌದು, ವರದಿ ವರದಿ ಬರ್ಲಿ, ಸರ್ಕಾರದ ಏನು ಎಸ್ ಐ ಟಿ ವರದಿ ಇದೆಯಲ್ಲ ನೋಡಿ, ನಾವು ನಾವಂತೂ ಸ್ಪಷ್ಟವಾಗಿದ್ದೇವೆ, ಹಿಂದೂ ಹೇಳಿದ್ದೇವೆ, ಈಗ್ಲೂ ಹೇಳ್ತೇವೆ.
ಹ್ಮ್
ನೀವು ಸರ್ಕಾರ ಅಥವಾ ಎಸ್ ಐ ಟಿ ಅವರು ಹೋರಾಟಗಾರರ ಮೇಲೆ ತನಿಖೆನೂ ಮಾಡಿ, ನಾವು ನಮ್ಮ ಯಾರ ಅಭ್ಯಂತರನೂ ಇಲ್ಲ.
ಹ್ಮ್
ನಮ್ಮ ಬಗ್ಗೆ ಅಪಪ್ರಚಾರ ಇದ್ರೆ ನಾವು ಏನಾದ್ರು ತಪ್ಪು ಮಾಡ್ತೀವಿ ಅಂತ ಹೇಳಿದ್ರೆ ಹೋರಾಟಗಾರರ ಮೇಲೂ ಕೂಡ ತನಿಖೆ ಮಾಡಿ, ಹಾಗೆ ಅಲ್ಲಿ ಆಗ್ತಿರುವಂತ ತನಿಖೆಯನ್ನು ಕೂಡ ನಿಗಾ ವಹಿಸಿ ಮಾಡಿ.
ಹ್ಮ್
ನಾವು ಹೇಳ್ತಾ ಇರೋದು ಅಷ್ಟೇ, ಅಲ್ಲಿ ಆಗಿರುವಂತ ಅನ್ಯಾಯನೂ ಕೂಡ ತನಿಖೆ ಮಾಡಿ, ಅದರಲ್ಲಿ ಯಾವುದೇ ಇಲ್ಲ.
ಈಗ ಎಸ್ I T ಅವರು ಈಗ ದಿನೇಶ್ ಅವರು, ಈಗ ಎಸ್ ಐ ಟಿ ಅವರು ಒಂದು ಈಗ ಮಾಸ್ಕ್ ಮ್ಯಾನ್ ಯಾರಿದ್ರು ಅವ್ರನ್ನ ಏನು ಮುಸ್ಕುದಾರಿ ಅವ್ರನ್ನ ಈಗ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಕೂಡ ವಿಚಾರಣೆ ಮಾಡಿ ಅರೆಸ್ಟ್ ಮಾಡಿ ಮತ್ತೆ ಜಾಮೀನ್ ಮೇಲೆ ಬಿಡುಗಡೆ ಆಗಿದ್ರು. ಈಗ ನನ್ನ ಪ್ರಶ್ನೆ, ಒಂದು ವೇಳೆ ಈ ಹೋರಾಟದಲ್ಲಿ ನಿಮ್ಮ ನೈಜತೆಯ ಪ್ರಶ್ನೆ ಬಂದ್ರೆ, ನಿಮ್ಮ ಹೋರಾಟದ ಸಂಬಂಧಪಟ್ಟಂತೆ ಅನುಮಾನ ಬಂದ್ರೆ, ನಿಮ್ಮ ಹೋರಾಟದ ಹಿಂದೆ ಷಡ್ಯಂತ್ರ ಇದೆ ಅಂತ ಅನುಮಾನ ಬಂದ್ರೆ, ನೀವು ವಿಚಾರಣೆ ಎದುರಿಸೋದಕ್ಕೆ, ನೀವು ವಿಚಾರಣೆ ಹೋಗಕ್ ರೆಡಿ ಇದ್ದೀರಾ?
ನಾವೇ ಕೊಟ್ಟಿದ್ದೀವಿ, ನಾವೇ ನಿಮ್ಗೆ ಲೆಟರ್ ಕೊಡ್ತೀವಿ, ನಾವೇ ನಿಮ್ಗೆ ಲೆಟರ್ ಕೊಡ್ತೀವಿ, ನಾವು ಎಸ್ ಐ ಟಿ ಅವರಿಗೆ ಕೊಟ್ಟಿದ್ದೀವಿ.
ಹ್ಮ್
ನಮ್ಮ ಮೇಲೆ ಅನುಮಾನ ಇದ್ರೆ ಅಥವಾ ನಮ್ಮ ಯಾವುದೇ ಕಾರ್ಯ ಏನು ಹೋರಾಟಗಾರರ ಮೇಲೆ ನಿಮ್ಗೆ ಡೌಟ್ ಇದ್ರೆ ಯಾವ ಸಮಯದಲ್ಲೂ ಕೂಡ ವಿಚಾರಣೆಗೆ ಬರ್ಲಿಕ್ಕೆ ರೆಡಿ ಇದ್ದೇವೆ.
ಹ್ಮ್
ನಿಮ್ಮ ಯಾವ ಕಾನೂನು ಕ್ರಮಕ್ಕೂ ಕೂಡ ನಾವು ರೆಡಿ ಇದ್ದೇವೆ.
ಹ್ಮ್
ತಪ್ಪಾಗಿದ್ರೆ ನಮ್ಮ ನಿಮ್ಮ ಯಾವ ಕಾನೂನು ಕ್ರಮಕ್ಕೂ ಕೂಡ ರೆಡಿ ಇದ್ದೇವೆ. ಆದ್ರೆ ಸುಖ ಸುಮ್ಮನೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ವಿಜೃಂಭಿಸುವುದು ಬೇಡ ಅನ್ನೋದು ನನ್ನ ಮನವಿ ಅಷ್ಟೇ.
ಹ್ಮ್ ಹ್ಮ್
ನಾವು ಎಸ್ I T ಹೇಳಿದ್ದೇವೆ,
ಯಾರ್ಯಾರು ಹೋರಾಟಗಾರರು ಯಾರ್ಯಾರು ಕೊಟ್ಟಿದ್ರ ದಿನೇಶ್ ಅವರೇ? ನೀವು ಮತ್ತೆ
S I S I T ಅವರಿಗೆ ಕೊಟ್ಟಿದ್ದೇವೆ, ಎಸ್ ಐ ಟಿ ಅವರಿಗೆ ಕೊಟ್ಟಿದ್ದೇವೆ.
ಅಲ್ಲ ಅಲ್ಲ ಯಾರ್ಯಾರು ಅಂತ, ನೀವು ಮತ್ತೆ ಯಾರ್ಯಾರು ಅಂತ, ದಿನೇಶ್ ಅವರು ಮತ್ತೆ ಯಾರ್ಯಾರು ಜೊತೆ?
ಎಲ್ಲ ಎಲ್ಲ ಸೌಜನ್ಯ ಹೋರಾಟಗಾರರು ಯಾರು, ನಾವು ಏನು ಸೌಜನ್ಯ ಹೋರಾಟಗಾರರಿದ್ದೀವಿ, ಮೇ ಏನು ಮೇ ಮೇಲ್ನೋಟಕ್ಕೆ ನಾವು ತೊಡಗಿಸಿಕೊಂಡಿರುವಂತ ಒಂದು ಎಂಟತ್ತು ಜನ ಇದ್ದೀವಿ. ಎಲ್ಲರ ಮೇಲೂ ತನಿಖೆ ಮಾಡಿ, ನಿಮ್ಗೆ ಅನುಮಾನ ಇದ್ರೆ ಎಲ್ಲರ ಮೇಲೂ ತನಿಖೆ ಮಾಡಿ.
ಹ್ಮ್
ಯಾರ ಬಗ್ಗೆ ತನಿಖೆಗೆ ಇಲ್ಲಿ ಯಾರು ಆಕ್ಷೇಪ ವ್ಯಕ್ತಪಡಿಸುವುದಿಲ್ಲ.
ಹ್ಮ್
ಆಕ್ಷೇಪ ನಾವು ನಾವು ಬಿಜೆಪಿ ಟೀಮ್ ಅಲ್ಲ. ಬಿಜೆಪಿ ಅವರು ಎಂಬತ್ತ ಎಂಬತ್ತನೇ ಎಂಬತ್ ಮೂರರಿಂದ ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೂ ಕೂಡ ವಿಧಾನಸೌಧದಲ್ಲಿ ಇದೇ dharmasthala ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಆವಾಗ ಧರ್ಮ ಹಾಳಾಗ್ಲಿಲ್ಲ, ಆವಾಗ ಕ್ಷೇತ್ರದ ಹೆಸರು ಹಾಳಾಗ್ಲಿಲ್ಲ. ಇವತ್ತು ಲಬ ಲಬ ಒಂದು ಬಾಯಿ ಪಡ್ಕೊಂತಿದ್ದಾರೆ, ಕ್ಷೇತ್ರ ಹಾಳಾಗುತ್ತೆ, ಧರ್ಮ ಹಾಳಾಗುತ್ತೆ ಅಂತ. ಅಂತ ಕೆಲಸಗಳನ್ನು ನಾವು ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ಹೋರಾಟದಲ್ಲಿ ಸ್ಪಷ್ಟತೆ ಇದೆ. ನಾವು ಮಹೇಶ್ ಅಣ್ಣ ಎರಡ್ ಸಾವಿರದ ಹನ್ನೆರಡರಿಂದಲೂ ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಿದ್ದಾರೆ, ಇನ್ನೂ ಕೂಡ ಹೋರಾಟ ಮಾಡ್ತೇವೆ, ನ್ಯಾಯ ತಗೊಂಡೇ ತಗೊಳ್ತೇವೆ ಸೌಜನ್ಯ ವಿಷಯದಲ್ಲಿ.
ಈಗ
ಇದು ನಮ್ಮ ಹೋರಾಟ.
ಈಗ ಬಿಜೆಪಿ ಅವರು dharmasthala ಚಲ್ ಬಿಜೆಪಿ ಅವರು dharmasthala ಚಲೋ ಹಮ್ಮಿಕೊಂಡಿದ್ದಾರೆ, ಅವರು ಕೂಡ ಈಗ ಕಾರ್ ಚಲೋ ಬರ್ತಾ ಇದೆ, ಹೋರಾಟ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಜಾಥಾ.
ಅವರಿಗೆ ಅವರಿಗೆ ನಾಚಿಕೆ ಆಗ್ಬೇಕು. ಅವರಿಗೆ ಅವರಿಗೆ ನಿಮ್ಮ ನಿಮ್ಮ ಟಿವಿ ಚಾನೆಲ್ ಮುಖಾಂತರ ನೀವೊಂದು ಮನವಿ ಮಾಡ್ಬೇಕಾಗಿದೆ. ನಿಮ್ಮ ಯಾವ ಹಿಂದುತ್ವ ಅಂತ ಕೇಳ್ಬೇಕು ಅವರಿಗೆ. ನಿಮ್ಗೆ ಅವಕಾಶವಾದಿ ಹಿಂದುತ್ವವ ಅಥವಾ ಜಾತಿ ಆಧಾರಿತ ಹಿಂದುತ್ವ, ರಾಜಕೀಯವಾಗಿ ಹಿಂದುತ್ವ, ಅದನ್ನ ಕೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಎರಡ್ ಸಾವಿರದ ಎಂಬತ್ತು
ನೀವೇನ್ ಹೇಳ್ತೀರಾ, ಯಾವ ಹಿಂದುತ್ವ ಅನ್ಸುತ್ತೆ ನಿಮ್ಗೆ?
ಯಾವ್ದು ಅವ್ರ ಅವಕಾಶವಾದಿ ಹಿಂದುತ್ವ, ಅವಕಾಶವಾದಿ ಹಿಂದುತ್ವ.
ಹ್ಮ್
ನೀವು ನೀವು ನಾಳೆ ದಿನ ಎಸ್ ಡಿ ಮಂಗಳೂರಿನಲ್ಲಿ ಎಸ್ ಡಿ ಪಿ ಜೊತೆಗೆ ಸ ಏನು ಏನ್ ಜೊತೆಯಾಗಿ ನೀವು ಒಂದು ಆಡಳಿತವನ್ನು ಹಿಡಿದಿದ್ದೀರಿ.
ಹ್ಮ್
ನಾಳೆ ದಿನ ನೀವು ಅಧಿಕಾರ ಸಿಗುತ್ತಂದ್ರೆ ಯಾವ ಪಾರ್ಟಿ ಜೊತೆಗೂ ಕೂಡ ಅಧಿಕಾರ ಇಡ್ಲಿಕ್ಕೆ ತಯಾರಿದ್ದೀವಿ ಅನ್ನೋದು ಇವತ್ತು ನಿಮ್ಗೆ ಜಗಜ್ಜಾಹೀರಾಗಿದೆ, ಜಗಜ್ಜಾಹೀರಾಗಿದೆ ಬಿಜೆಪಿ ಹಣೆ ಬರ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗ ಹೇಳ್ತಾರೆ ನೋಡಿ, ಎಸ್ ಡಿ ಪಿ ಅವರು ಜೊತೆಗಿದ್ದಾರೆ, ಹೋರಾಟಗಾರರು ಒಟ್ಟಿಗಿದ್ದಾರೆ. ಸ್ವಾಮಿ, ಎಸ್ ಡಿ ಪಿ ಅನ್ನೋದು ಬಿಜೆಪಿಯ ಕೂಸದು, ಬಿಜೆಪಿಯ ಕೂಸು ಎಸ್ ಡಿ ಪಿ I. ಮಂಗಳೂರಿಂದ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಸ್ ಡಿ ಪಿ ಜೊತೆ ಸೇರಿ ಎರಡ್ ಮೂರು ಗ್ರಾಮ ಪಂಚಾಯತ್ ಎರಡು ಗ್ರಾಮ ಪಂಚಾಯತ್ ಅಧಿಕಾರ ಅಧಿಕಾರ ನಡೆಸ್ತಾ ಇದ್ದಾರೆ ಬಿಜೆಪಿ.
ಹ್ಮ್
ಹಾಗಾದ್ರೆ ನಿಮ್ಗೆ ಅಲ್ಲಿ ಧರ್ಮ ಹಾಳಾಗುದಿಲ್ವಾ? ಇಲ್ಲಿ ಹೋರಾಟಗಾರರ ಜೊತೆ ಎಸ್ ಡಿ ಪಿ ಅವ್ರು ಬಂದ್ರೆ ಧರ್ಮ ಹಾಳಾಗುತ್ತಾ, ಕ್ಷೇತ್ರಕ್ಕೆ ಹೆಸರು ಹಾಳಾಗುತ್ತಾ?
ಹ್ಮ್
ಇದು ಯಾವ ನ್ಯಾಯ ನಿಮ್ದು? ಯಾವ ಹಿಂದುತ್ವ ನಿಮ್ದು?
ಹ್ಮ್
ಕೇಳ್ಬೇಕಲ್ಲ ನಾವು. ಎಂಬತ್ ಮೂರರಿಂದ ತೊಂಬತ್ತ ನಾಲ್ಕರವರೆಗೂ ವಸಂತ ಬಂಗೇರ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ಹದಿನಾರು ಜನ ಶಾಸಕರು ವಿಧಾನಸೌಧದಲ್ಲಿ ಧರ್ಮಸ್ಥಳದಲ್ಲಿ ಆಗುತ್ತಿರುವಂತ ಅತ್ಯಾಚಾರ ಅನಾಚಾರಗಳ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ.
ದಿನೇಶ್ ಅವ್ರೆ, ಈಗ ಹ್ಮ್
ಅದು ಅದು ಕೂಡ ವಿಧಾನಸೌಧದ ದಾಖಲಾತಿ ಕೂಡ ನಮ್ಮ ಹತ್ರ ಇದೆ.
ಹ್ಮ್
ಹಾಗಾದ್ರೆ ಅವತ್ತಿಲ್ದಿರುವ ನಿಮ್ಮ ಹಿಂದುತ್ವ, ಅವತ್ತಾಗದಿರುವಂತ ದೇವಸ್ಥಾನಕ್ಕಾಗದಿರುವಂತ ಅವಮಾನ ಈಗ ನಾವು ಹೋರಾಟ ಮಾಡಿದ್ರೆ ಆಗ್ತಾರ?
ಹ್ಮ್ ಹ್ಮ್
ಯಾಕೆ ನಿಮ್ದು ಅವತ್ತಿನ ಹಿಂದುತ್ವ ಬೇರೆ ಇತ್ತ, ನಿಮ್ದು ಅಜೆಂಡಾ ಬೇರೆ ಇತ್ತ, ಇವತ್ತಿನ ಅಜೆಂಡಾ ಬೇರೆ ಆಯ್ತಾ? ಕೇಳ್ಬೇಕಲ್ಲ ನಾವು.
ಈಗ ಎಸ್ I T ಮಾಡಿರುವಂತದ್ದು ಈಗ ಎಸ್ I T ಮಾಡಿರುವಂತದ್ದು ಸರಿ ಅಂತ ಅನ್ಸುತ್ತ ತಮ್ಗೆ?
ಇದನ್ನ ನಾವು ಪ್ರಶ್ನೆ ಮಾಡುದು. ಸರಿ ಇದೆ, ಎಸ್ I T ಅಲ್ಲಿ ತನಿಖೆ ಆಗ್ಬೇಕು. ಎಸ್ I T ನಾನು ಎಸ್ I T ಅಲ್ಲೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ.
hmm
ಯಾರು ಹೋರಾಟಗಾರರು ತಪ್ಪು ಮಾಡಿದ್ರು ಅವ್ರನ್ನ ಬಿಡ್ಬೇಡಿ, ಅಲ್ಲಿ ಅನ್ಯಾಯ ಯಾರಿಗೆ ಮಾಡಿದಾರೋ ಅದನ್ನು ಬಿಡ್ಬೇಡಿ, ಅಷ್ಟೇ ನಾವು ಅವ್ರ ಹತ್ರ ಕೇಳ್ತೀವಿ.
ಈಗ ಈಗ ದಿನೇಶ್ ದಿನೇಶ್ ಅವ್ರಿಗೆ ಎಸ್ I T ಸರಿಯಾದ ಹಾದಿಯಲ್ಲಿ ತನಿಖೆ ಮಾಡ್ತಾ ಇದೆ ಅಂತ ಅನ್ಸುತ್ತ ತಮ್ಗೆ?
ಅಲ್ಲ, ಇವತ್ತಿನವರೆಗೂ ಸರಿಯಾದ ಹಾದಿಯಲ್ಲಿ ನಡೀತಾ ಇದೆ, ನಮ್ಗೇನ್ ಅನುಮಾನ ಇಲ್ಲ, ಎಸ್ I T ಬಗ್ಗೆ ಅನುಮಾನ ಇಲ್ಲ.
ಹ್ಮ್
ನಮ್ಮ ನಮ್ಗೇನ್ ಎಸ್ I T ಬಗ್ಗೆ ಅನುಮಾನ ಇಲ್ಲ, ನಂಬಿಕೆ ಇದೆ, ಅವರೊಂದು ವಿಶ್ವಾಸ ಇದೆ. ಅವ್ರು ಖಂಡಿತವಾಗಿ ಯಾರಲ್ಲಿ ಆರೋಪಿಗಳಿದ್ದಾರೆ, ದೇವಸ್ಥಾನಕ್ಕೆ ಹೆಸರಿಗೆ ಯಾರು ಮಸಿ ಬಳಿತಾರೋ ಅನ್ನೋದು ಎಸ್ I T ತನಿಖೆಯಿಂದ ಗೊತ್ತಾಗುತ್ತೆ.
ಹ್ಮ್
ಸ್ವಲ್ಪ ದಿನ ಕಾದ್ ನೋಡ್ಬೇಕಾಗಿದೆ.
ಈಗ ಮೊದಲು ಮುಸ್ಕು ಮತ್ತೆ ಮುಸ್ಕು ಮುಸ್ಕುದಾರಿ ಬಂದಾಗ ಬುರುಡೆ ತಂದಿದ್ರು, ಅದಾದ ಬಳಿಕ ಹದಿಮೂರು ಹದಿನಾಲ್ಕು ಜಾಗಗಳನ್ನ ಫೈಂಡ್ ಔಟ್ ಮಾಡಿದ್ರು, ಅದು ಹದಿನೆಂಟಕ್ಕೆ ಹೋಯ್ತು, ಬಾಹುಬಲಿ ಬೆಟ್ಟದ ಬುಡಕ್ಕೂ ಕೂಡ ಹೋಯ್ತು ಅಗೆಯುವಂತ ಕಾರ್ಯ, ಇಷ್ಟೆಲ್ಲ ಆಯ್ತಲ್ವಾ? ನಿಮ್ಗೆ ಏನ್ ಅನ್ಸ್ತು ಆ ಪ್ರಕರಣದಲ್ಲಿ?
ನೋಡಿ, S I S I T ಪ್ರಕರಣದಲ್ಲಿ, ಬುರುಡೆ ಪ್ರಕರಣದಲ್ಲಿ ಅವನು ಏನು ಚೆನ್ನಯ್ಯ ಅನ್ನುವನು ನಾನು ಹುಗ್ದಿದ್ದೇನೆ ಇಂಥ ಕಡೆಯಲ್ಲಿ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಅದರಲ್ಲಿ ಇನ್ನೊಂದು ಹತ್ತದ್ನೈದು ಜಾಗದಲ್ಲಿ ಉತ್ಖನನ ಆಗಿದೆ.
ಹ್ಮ್
ಹತ್ತದ್ನೈದು ಜಾಗದಲ್ಲಿ ಉತ್ಖನನ ಆಗದಾಗ ನಮ್ಗೆ ತಿಳಿದ ಮಟ್ಟಿಗೆ ಒಂದೆರಡು ಸಿಕ್ಕಿದೆ ಅನ್ನೋದು, ಎರಡು ಎರಡು ಕಡೆ ಏನು ಬುರುಡೆ ಸಿಕ್ಕಿದೆ, ಮತ್ತೊಂದ್ ಎರಡ್ ಮೂರ್ ಕಡೆ ಏನು ಮೂಳೆಗಳು ಸಿಕ್ಕಿದೆ ಅನ್ನೋದು ನಮ್ಗೆ ಮಾಹಿತಿ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಇದೆ ಸಿಕ್ಕಿದೆ ಅನ್ನೋದು.
ಹ್ಮ್ ಹ್ಮ್
ನಾನ್ ಹೇಳುದು, ಅವನು ನೂರು ಶವಗಳನ್ನು ಹುಗ್ದಾಕ್ದಾಗ ಒಂದು ಸಿಕ್ಕಿದ್ರು ಕೂಡ ಅದು ಶವ ಶವನೇ, ಅದ್ರ ತನಿಖೆ ಆಗ್ಲೇಬೇಕು.
ಹ್ಮ್ ಹ್ಮ್
ಅದು ಯಾರ್ದಾಗಿ ಯಾರು ಯಾರು ಹುಗ್ದಿದ್ದಾರೆ, ಯಾರು ತಂದಿದ್ದಾರೆ, ಏನಾಗಿದೆ ಅನ್ನೋದು ಅದನ್ನು ಕೂಡ ತನಿಖೆ ಆಗ್ಬೇಕಲ್ಲ.
ಈಗ ಈಗ ನನ್ನ ಪ್ರಶ್ನೆ ಒಂದು ತನಿಖೆ ಆಗ್ಲಿ ಆ ದಿನೇಶ್ ಅವರೇ, ನನ್ನ ಪ್ರಶ್ನೆ ಹದಿನೈದು ಹದಿನಾರು ಜಾಗದಲ್ಲಿ ಅಗದು ಏನೂ ಸಿಗ್ಲಿಲ್ಲ ಅಂತಂದ್ರೆ ಇದು ಷಡ್ಯಂತ್ರ ಅಲ್ವಾ ಅಂತ ಅನ್ಸುತ್ತಲ್ವಾ? ಯಾಕಂದ್ರೆ ಹೇಳಿದ್ಗಳನ್ನ ನಾನು ಅದು ಪಕ್ಕಾ ನಿಮ್ಗೆ ಹದಿನೈದು ಜಾಗದಲ್ಲಿ ತೋರಿಸಿ ಏನು ಸಿಗ್ಲಿಲ್ಲ, ಬೆಟ್ಟ ಅಗದು ಇಲಿ ಹಿಡಿದ ರೀತಿಯಲ್ಲಿ ಆಗಿದೆ.
ಅಲ್ಲ, ಷಡ್ಯಂತ್ರ ಅಲ್ಲಲ್ಲ ಹಾಗೆ
ಇದು ಧರ್ಮಸ್ಥಳಕ್ಕೆ ಅಥವಾ ಆ ಜಾಗಕ್ಕೆ ಷಡ್ಯಂತ್ರ ಮಾಡುವಂತ ಅಪಪ್ರಚಾರ ಮಾಡುವಂತಹ ಹಿನ್ನೆಲೆ ಅಂತ ಅನ್ಸುತ್ತೋ ಅನ್ಸಲ್ವಾ?
ಅಲ್ಲ, ಒಂದು ನಾವು ನೀವು ಸ್ಪಷ್ಟೀಕರಣ ಕೊಡ್ತೇನೆ. ಒಂದು ಏನು ಅನಾಮಿಕ ಅಂತ ಬಂದ ಚೆನ್ನಯ್ಯ ಇದ್ದಾನೆ, ಅವನಿಗೆ ನಾನ್ ನೋಡ್ದಾಗೆ ವಕೀಲರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ಆವತ್ತಿನ ದಿನ ವಕೀಲರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ನೋಡು ನೀನು ತಪ್ಪು ಮಾಡಿ ನೀನು ಕೂಡ ಇಲ್ಲಿ ಹೆಣ ಹುಗ್ದಿದ್ರ ಬಗ್ಗೆ ನಿನ್ಗೂ ಕೂಡ ಶಿಕ್ಷೆ ಆಗ್ತದೆ, ನಿನ್ಗೂ ಕೂಡ ಶಿಕ್ಷೆ ಆಗ್ತದೆ ತಪ್ಪಾಗಿದ್ರೆ, ನೀನು ಹೆಣ ಉಗ್ದಿದ್ದೌದಾದ್ರೆ ನೀನ್ ನೋಡ್ಕೊಳ್ಬೇಕು ಅಂದ್.
ಹಾ
ಇಲ್ಲ, ನಾನು ಶಿಕ್ಷೆ ತಗೊಳ್ಳಿಕ್ಕೆ ರೆಡಿಯಾಗಿದ್ದೇನೆ ಅನ್ನುವಂತ ಮಾತನ್ನು ಕೂಡ ಹೇಳಿದಾನ ಅನ್ನೋದನ್ನ ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ. ಒಂದು ಒಂದು ಪ್ರಶ್ನೆ. ಆ ಆ ಸಂದರ್ಭದಲ್ಲಿ ಅವನು ಏನೋ ಇಪ್ಪ ಹತ್ತು ಹದಿನೈ ಹನ್ನೆರಡು ಕಡೆ ಹದಿಮೂರು ಕಡೆ ಪಾಯಿಂಟ್ ಮಾಡಿದ್ದಾನೆ. ಅದರಲ್ಲಿ ಹಲವಾರು ವರ್ಷಗಳ ಹಿಂದೆ ಕೆಲವೊಂದು ಮೂಳೆಗಳು ಸೌದೋಗಿರ್ಬೋದು ಅಥವಾ ಅವನ ಜಾಗ ಗೊತ್ತಿಲ್ಲದೆ ಇರ್ಬೋದು. ಯಾಕೆಂದ್ರೆ ಹೇಳಿದ್ರೆ ನಮ್ಮೂರಲ್ಲಿ ಒಂದು ಐದತ್ತು ಸಣ್ಣ ಜಾಗದಲ್ಲಿ ಎಲ್ಲಾದ್ರೂ ನಮ್ಮ ಹಿರಿಯರನ್ನ ಸುಟ್ಟ ಜಾಗ ಒಂದ್ ವರ್ಷ ಬಿಟ್ಟು ಹೋಗಿದ್ರೆ ನೋಡಿದ್ರೆ ಗೊತ್ತಾಗುದಿಲ್ಲ. ಆದ್ರೆ ಆ ಕಾಡ್ ಮಧ್ಯದಲ್ಲಿ ಅಲ್ಲ
ಅಲ್ಲ, ಇದು ಇದು ಹೊಸ ಕತೆನಾ? ಯಾಕಂದ್ರೆ ಇದು ನನ್ಗೆ ಹೊಸ ಕತೆ. ಯಾಕಂದ್ರೆ ಒಂದ್ ವೇಳೆ ಅಗ್ದಿದ್ದ ಜಾಗ ಎಕ್ಸಾಕ್ಟ್ ಆಗಿ ಗೊತ್ತಿಲ್ದಿರ ಅದ್ ಯಾಕೆ ಅದೇ ಪಾಯಿಂಟ್ ಅಂತ ತೋರ್ಸಿದ್ರು ಅವ್ರು ಹಂಗಾದ್ರೆ ಉಸ್ತುವಾರಿ?
ಅಲ್ಲ ಅದೇ ಇರ್ಬೋದು, ನಾನು ನಾನು ಅದನ್ನ ಹೇಳ್ತಾ ಇಲ್ಲ, ಗೊತ್ತಾಗುದಿಲ್ಲ. ಆದ್ರೆ ಅವನು ಅವನಿಗೆ ಗೊತ್ತಿದ್ದು ಹೇಳಿದ್ದ ಹೌದಾಗಿದ್ರೆ ಅಥವಾ ಗೊತ್ತಿದ್ದು ಅಲ್ಲಿ ಸಿಗದೆ ಇದ್ದಾದ್ರೆ ಅದಕ್ಕೆ ಕಾರಣಗಳೇನಂತ ಎಸ್ ಐ ಟಿ ಅವರು ಹುಡುಕ್ತಾರೆ. ಒಂದ್ ವೇಳೆ ಇವನು ಸು ಇವನ ಸುಳ್ಳಿಂದನೇ ಅಲ್ಲಿ ಸಿಗ್ಲಿಲ್ವಾ ಅಥವಾ ಬೇರೆ ಕಾರಣಗಳಿರ್ಬೋದಂತ ಎಸ್ ಐ ಟಿ ಅವ್ರು ತನಿಖೆ ಮಾಡ್ತಾರೆ. ಆವಾಗ ಸತ್ಯಾಂಶ ಗೊತ್ತಾಗುತ್ತಲ್ಲ. ನಾವು ಇಲ್ಲಿ ನೋಡಿ, ಸತ್ಯಾಂಶ ಇವತ್ತು ನಾಳೆನೋ ಇನ್ನೊಂದ್ ಎರಡ್ ತಿಂಗಳು ಮೂರ್ ತಿಂಗಳಲ್ಲಿ ಸತ್ಯಾಂಶ ಹೊರಗೆ ಬಂದೇ ಬರ್ತದೆ. ನಾವು ಈಗಲೇ ಅದನ್ನ ಅವ್ರು ಸರಿ ಇಲ್ಲ ಇವ್ರು ಸರಿ ಸರಿ ಇಲ್ಲ ಅಥವಾ ಇದೇ ಹೀಗೆ ಇದೇ ಹೀಗೆ ಅನ್ನುವಂತ ತಪ್ಪಾಗ್ತದೆ. ಹಾಗಾಗಿ ಕಾದು ನೋಡುವ. ಈಗಾಗ್ಲೇ ಒಂದ್ ಎರಡ್ ಮೂರು ಎರಡ್ ಮೂರು ಬಾ ಏನು ಬುರುಡೆಗಳು ಸಿಕ್ಕಿದೆ ಅಂತ ಹೇಳ್ತಿದ್ದಾರಲ್ಲ, ಕಾದು ನೋಡುವ.
ಹೌದು.
ಎಸ್ ಐ ಟಿ ಅವ್ರ ತನಿಖೆ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಿದ್ದಾರೆ, ತನಿಖೆ ಆಗ್ಲಿ. ತನಿಖೆ ಆದ್ಮೇಲೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಜಗತ್ತಿಗೆ ಗೊತ್ತಾಗುತ್ತಲ್ಲ. ಯಾಕೆ ಮತ್ತೆ ನಾವು ಮಾಡೋದು?
ಈಗ ದಿನೇಶ್ ಅವರೇ, ಇದ್ರ ಇದ್ರ ಮತ್ತೆ ಷಡ್ಯಂತ್ರ ಅಂತ ಬಂತು ಪದ, ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಸೊ ಈಗ ಸತ್ಯಾಂಶ ಹೊರ ಬರ್ತಾ ಇದೆ ಅನ್ನೋ ಕೂಡ ಸುಮಾರು ಜನ ಮಾತಾಡಿದ್ರು.
ಅಲ್ಲ, ಯಾವ್ದು ಯಾವ್ದು ಷಡ್ಯಂತ್ರ?
ನಿಮ್ಗೆ ತನಿಖೆ
dharmasthala ಗ್ರಾಮದಲ್ಲಿ ತೊಂಬತ್ತನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇನ್ನೂರ ಎಪ್ಪತ್ ಇನ್ನೂರ ಎಪ್ಪತ್ತೊಂಬತ್ತು ಹೆಣಗಳನ್ನು ಗ್ರಾಮ ಪಂಚಾಯತಿಯಿಂದ ಹುಗ್ದಿದಾರಲ್ಲ, ಅನಧಿಕೃತವಾಗಿ ಹುಗ್ದಿದಾರಲ್ಲ, ಅದು ಷಡ್ಯಂತ್ರವಾ? ಎರಡ್ ಸಾವಿರದ ಹನ್ನೆರಡು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ dharmasthala ಗ್ರಾಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನೂರ ಅರವತ್ತೆರಡು ಅಸಹಜ ಸಾವುಗಳು ಸಂಭವಿಸಿ ಅದರಲ್ಲಿ ಅದೆಷ್ಟು ಅಪರಿಚಿತ ವ್ಯಕ್ತಿಗಳು ಹೆಣಗಳಾಗಿ ಸಿಕ್ಕಿದವಲ್ಲ, ಅದು ಷಡ್ಯಂತ್ರವ?
ಅಲ್ಲ, ಅದಕ್ಕೊಂದು ಹೇಳಿದಾರಲ್ವಾ ಅವರು, ಅಲ್ಲ ಕಾಡಲ್ಲಿ ಸ್ಮಶಾನ ಇರ್ಲಿಲ್ಲ, ಸ್ಮಶಾನ ಇರ್ಲಿಲ್ಲ, ಅವ್ರು ತಗೋ ತೆಗೆದುಕೊಂಡೋಗಿ ಉಳ್ತಾ ಇದ್ರು.
ಅಲ್ಲ, dharmasthala dharmasthala ಪೊಲೀಸ್ ಸ್ಟೇಷನ್ ಅಲ್ಲಿ dharmasthala ಪೊಲೀಸ್
ಅದು ಇದಕ್ಕೂ ಕೂಡ ಪ್ರಕರಣಕ್ಕೆ ಸಂಬಂಧ ಇದೆ ಅಂತ.
ಅಲ್ಲ ಧರ್ಮ ಅದೇ ಅದನ್ನ ಹೇಳ್ತೀನಿ, ಧರ್ಮ dharmasthala ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಾನೂರ ಅರವತ್ತೆರಡು ಅಸಹಜ ಸಾವುಗಳು ಸಂಭವಿಸಿದೆ. ಅದರಲ್ಲಿ ಅರವತ್ತೆರಡು ಜನ ಅಪರಿಚಿತ ವ್ಯಕ್ತಿಗಳಾಗಿದ್ದಾರಲ್ಲ, ಅದು ಅದು ಷಡ್ಯಂತ್ರವ? ಶರಾವತಿ ಲಾಡ್ಜ್ ನಲ್ಲಿ ಶರಾವತಿ ಲಾಡ್ಜ್ ನಲ್ಲಿ ಎರಡ್ ಸಾವಿರದ ಹನ್ ಹತ್ತರಲ್ಲಿ ಕೊಲೆ ನಡೀತದೆ, ಒಂದು ದಾಖಲಾತಿ ಇದೆ, ಅದು ಕೂಡ ಅಪರಿಚಿತ ಅಪರಿಚಿತ ಶವವಾಗಿ ಇವತ್ತು ದಫನ್ ಮಾಡಿ ಸುಟ್ಟಾಕಿದಾರಲ್ಲ, ಅದು ಷಡ್ಯಂತ್ರವ? ಆನೆ ಮಾವುತ ನಾರಾಯಣನ ಕೊಲೆ ಆಯ್ತಲ್ಲ, ಅಪರಾಧಿಗಳು ಸಿಗ್ಲಿಲ್ಲಲ್ಲ, ಅದು ಷಡ್ಯಂತ್ರವ? ಅಥವಾ ಈ ವೇದವಲ್ಲಿ ಪದ್ಮಲತಾ ಪ್ರಕರಣದಲ್ಲಿ ಅಪರಾಧಿಗಳ ಸಿಕ್ಲಿಲ್ಲಲ್ಲ, ಅದು ಷಡ್ಯಂತ್ರವ? ಸೌಜನ್ಯ ಪ್ರಕರಣ ಅತ್ಯಾಚಾರ ಐತಲ್ಲ, ಅದು ಷಡ್ಯಂತ್ರವ? ಷಡ್ಯಂತ್ರ ಇವತ್ತಲ್ಲ ನಾಳೆ ಹೊರಗೆ ಬಂದೇ ಬರ್ತದೆ. ಯಾರು ಷಡ್ಯಂತ್ರ ಯಾರು ಮಾಡ್ತಿದ್ದಾರೋ ಅನ್ನೋದು ಜಗತ್ತಿಗೆ ಗೊತ್ತಾಗತ್ತೆ.
ಓಕೆ,
ಕಾಯುವಲ್ಲ, ಯಾಕೆ ನಾವು ಸುಖ ಸುಮ್ನೆ ಈಗ್ಲೇ ಅದ್ರ ಬಗ್ಗೆ ಷಡ್ಯಂತ್ರ ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅನ್ನೋದು ತನಿಖೆ ಆಗ್ಲಿ. ತನಿಖೆ ಆದಾಗ ಎಲ್ಲ ಸತ್ಯ ಹೊರಗಡೆ ಬರ್ತದಲ್ಲ, ಯಾರು ಷಡ್ಯಂತ್ರ ಮಾಡಿದ್ರು ಹೊರಗಡೆ ಬರ್ತದೆ.
ನೀವು ನೀವೊಂದ್ ಮಾತನ್ನ ಹೇಳಿದ್ರಿ, ಅಂದ್ರೆ ಹೋರಾಟಗಾರರು ಕೂಡ ತಪ್ಪಿದ್ರೆ ಅವ್ರನ್ನು ಕೂಡ ವಿಚಾರಣೆ ಮಾಡಿ ಅವರು ಕೂಡ ಶಿಕ್ಷೆಗೆ ಏನಾದ್ರು ಒಳಪಡಿಸಿದ್ರೆ, ಅಂದ್ರೆ ಏನು ಹೋರಾಟಗಾರರು ಷಡ್ಯಂತ್ರ ಮಾಡಿ ಸಾಬೀತಾದ್ರೆ ಶಿಕ್ಷೆ ಒಳಪಡಿಸಿ ಅಂತ ಕೂಡ ನೀವು ಕೂಡ ಓಪನ್ ಆಗಿ ಸವಾಲ್ ಹಾಕ್ತಿದ್ರ.
ಖಂಡಿತ ಮಾಡಿ ಮಾಡಿ ನಾವು ಸ್ವಾಗತ ಮಾಡ್ತೇವೆ, ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ನಮ್ಗೆ ಅಂಜಿಕೆ ಇಲ್ಲ, ಹೆದರಿಕೆ ಇಲ್ಲ, ನಾವು ಸ್ವಾಗತ ಮಾಡ್ತೇವೆ. ನಮ್ಮನ್ನ ಫಸ್ಟ್ ತನಿಖೆ ಮಾಡಿ, ನಾವು ಹೇಳಿದ್ದೇವೆ, ಎಸ್ I T ಅವ್ರ ಹತ್ರ ಹೇಳಿದ್ದೇವೆ, ನಿಮ್ಗೆ ಅನುಮಾನ ಇದ್ರೆ ಫಸ್ಟ್ ನಮ್ಗೆ ತನಿಖೆ, ನಮ್ಮನ್ನೇ ತನಿಖೆ ಮಾಡಿ ಸ ಹೋರಾಟಗಾರನ, ನಿಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ, ನಿಜವಾಗ್ಲೂ ಕೊಡ್ಲಿಕ್ಕೆ ತಯಾರಿದ್ದೇವೆ.
ನಂದು ಒಂದು ಓಕೆ, ನಾವು ಒಂದು ಮುಗ್ಸಕ್ಕಿಂತ ಒಂದು ಪ್ರಶ್ನೆ ದಿನೇಶ್ ಅವರೇ, ಒಂದು ವೇಳೆ ಯಾಕಂದ್ರೆ ಮುಸುಕುದಾರಿ ಅಗಿದೆ ಅಂತ ಏನು ಆ ಮೊದಲು ಪ್ರವೇಶ ಆದಾಗ ಅಗಿಯೋ ಅಗಿ ಏನು ಆ ಒಂದು ಗುಂಡಿಗಳನ್ನು ಅಗಿದಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಆಯ್ತು, ಏನೋ ಸಿಕ್ಬಿಡುತ್ತೆ ಅಂತಂದ್ರು ಕೊನೆಗೆ ಏನು ಸಿಗ್ಲಿಲ್ಲ, ಒಂದೆರಡು ಕಡೆ ಮಾತ್ರ ಸಿಕ್ಕಿರುವಂತದ್ದು. ಅದಿನ್ನೂ ಕೂಡ ಅಧಿಕೃತವಾಗಿ ಎಸ್ I T ಅವ್ರು ಹೇಳ್ಬೇಕು, ಅದೊಂದು ಭಾಗ. ಒಂದು ವೇಳೆ ಒಂದು ವೇಳೆ ಇದ್ರಲ್ಲಿ ಎಸ್ I T ತನಿಖೆಯಲ್ಲಿ ಈ ಪ್ರಕರಣ ಸಂಬಂಧಪಟ್ಟಂತೆ ಬುರುಡೆ ಪ್ರಕರಣ ಇರ್ಬೋದು ಮತ್ತು ಅಲ್ಲಿ ಅಗದಂತ ಪ್ರಕರಣ ಇರ್ಬೋದು, ಇದರಿಂದ ಬೇರೆ ರೀತಿ ಒತ್ತಡ ಇತ್ತು, ಇದರಲ್ಲಿ ಯಾವುದು ಕೂಡ ಆರೋಪದಲ್ಲಿ ಉರುಳಿಲ್ಲ ಅಂತ ಏನಾದ್ರೂ ಕೂಡ ವರದಿ ಬಂದ್ರೆ ನಿಮ್ಮ ಹೋರಾಟಗಾರರು ಕ್ಷಮೆ ಕೇಳ್ಬೇಕಾಗುತ್ತೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಸೌಜನ್ಯ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳುವಂತ ಪ್ರಶ್ನೆಯೇ ಇಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ, ಬುರ್ಡೆ ಪ್ರಕರಣವು ಅನನ್ಯ ಪ್ರಕರಣ, ಅನನ್ಯ ಭಟ್ ಪ್ರಕರಣ ಬಂದಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಸೌಜನ್ಯ ಹೋರಾಟ ನಡೀತಿರುವಂತದ್ದು ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹನ್ನೆರಡರಿಂದ ನಡೀತಾ ಇದೆ.
ಹ್ಮ್
ಹಾಗಾಗಿ ಅದರಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಸಾಬೀತಾದ್ರೆ ನಾವು ಕ್ಷಮೆ ಕೇಳಲಿಕ್ಕೆ ತಯಾರಿದ್ದೇವೆ. ನಮ್ಮ ಏನು ಹೋರಾಟಗಾರರ ಇನ್ವಾಲ್ವ್ಮೆಂಟ್ ಇದೆ ಅಂತ ತನಿಖೆಯಲ್ಲಿ ಬಂದ್ರೆ ಆವಾಗ ತನಿಖೆ ನಾವು ಕೇಳೋದ್ ಬೇಡ, ಅವ್ರೇ ಅವ್ರ ಕಾನೂನು ಕ್ರಮ ಕೈಗೊಳ್ತಾರೆ, ಅವ್ರ ಕಾನೂನು ಕ್ರಮ ಕೈಗೊಳ್ತಾರೆ.
ಹ್ಮ್ ಹ್ಮ್
ಮತ್ತೆ ಅವನ್ಯಾರ ಬಂದಿದ್ದಕ್ಕೂ ನಮ್ಮ ಇದಕ್ಕೂ ಸಂಬಂಧಗಳಿಲ್ಲ.
ಓಕೆ
ಬಂದಾಗ ನಮ್ಮ ನಮ್ಮ ಹೋರಾಟಗಾರರ ಹತ್ರ ಅವರು ಸಹಾಯ ಕೇಳಿದ್ದಾರೆ, ಹಾಗಾಗಿ ಸಹಾಯ ಕೊಟ್ಟಿದ್ದಾರೆ.
ಹ್ಮ್ ಓಕೆ, ಈ ಇದರಲ್ಲಿ
ಅದು ತಪ್ಪು ಸರಿ ನೋಡ್ಕೊಳ್ತದಲ್ಲ, ನ್ಯಾಯಾಲಯ ನೋಡ್ಕೊಳ್ತದೆ.
ಈಗ ಹೋರಾಟಗಾರರಲ್ಲಿ ದಿನೇಶ್, ಆ ನೀವು ಅದೇ ನೀವು ದಿನೇಶ್ ಅವರು ಮತ್ತೆ ಗಿರೀಶ್ ಮಟ್ಟಣ್ಣನವರು, ಅದೇ ರೀತಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು, ಇವರೆಲ್ಲವೂ ಎಲ್ಲರೂ ಕೂಡ ಹೋರಾಟಗಾರರ ಆಗಿರುವಂತದ್ದು. ಒಂದು ವೇಳೆ ಹೋರಾಟದಲ್ಲಿ ಈ ಹೋರಾಟಗಾರರಲ್ಲಿ ಏನಾದ್ರು ಕೂಡ ಷಡ್ಯಂತ್ರ ಇತ್ತು ಅಂತ ಎಸ್ I T ಏನಾದ್ರು ಕೂಡ ಬಂದ್ರೆ ಸಾಬೀತಾದ್ರೆ ಏನ್ ಹೇಳ್ತೀರಾ?
ಅಲ್ಲ, ಸಾಬೀತ್ ನಮ್ಗೆ ಅದ್ರ ಅದ್ರ ಯೋಚನೆ ಮಾಡೋಕ್ಕೂ ತ ಇದಿಲ್ಲ. ಯಾಕಂದ್ರೆ ನಮ್ಗೆ ಆ ನಾವು ಆ ತಪ್ಪುಗಳನ್ನು ಮಾಡ್ಲೇ ಇಲ್ಲಲ್ಲ. ನಮ್ದು ಯಾವತ್ತು ಸತ್ಯದ ಪರ ಹೋರಾಟ, ಸತ್ಯವಾಗಿದ್ದೀವಿ. ಆ ಅದನ್ನ ಯೋಚನೆ ಯಾಕೆ ಮಾಡ್ಬೇಕು ನಾವು?
ಯಾಕೆ ನಾನು ಈ ಪ್ರಶ್ನೆ ಅಲ್ಲ, ನಾನು ಈಗ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಬಹಿರಂಗವಾಗಿ ಚರ್ಚೆ ಆಗ್ತಾ ಇರುವಂತದ್ದು dharmasthala ಪ್ರಕರಣ ಸಂಬಂಧಪಟ್ಟದ್ದು ಟೋಟಲ್ ಓವರ್ ಆಲ್ ಕೇವಲ ಒಂದೇ ಸೌಜನ್ಯ ಒಂದೇ ಪ್ರಕರಣ ಅಲ್ಲ, ಎಲ್ಲವೂ ಕೂಡ ಪ್ರಕರಣಗಳಲ್ಲಿ ಕೂಡ dharmasthalada ವಿರುದ್ಧ ಒಂದು ಪಿತೂರಿ ಷಡ್ಯಂತ್ರ ಆಗ್ತಾ ಇದೆ, ಹೋರಾಟಗಾರರಲ್ಲಿ ಒಂದಷ್ಟು ಅನುಮಾನಗಳಿರುವಂತದ್ದು, ಹೋರಾಟಗಾರರು ಕೂಡ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರುವಂತದ್ದು.
ನಾವು ಹ್ಮ್
ಈ ಹಿನ್ನೆಲೆಯಲ್ಲಿ ಇವರ ಆರೋಪಗಳಿಗೆ ನೀವೇನ್ ಹೇಳಕ್ ಬಯಸ್ತೀರಾ?
ಮಾಧ್ಯಮದವರು ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು, ಅಸಾರಾಂ ಬಾಪು ವಿಚಾರದಲ್ಲೂ ಕೂಡ ಇದೇ ತರ ಬಂದಿತ್ತು, ಮುರುಘಾ ಮಠದ ಸ್ವಾಮಿಗಳ ವಿಚಾರದಲ್ಲೂ ಕೂಡ ಹೀಗೆ ಬಂದಿತ್ತು, ಏ ಧರ್ಮ ವಿರೋಧಿಗಳು ಧರ್ಮಕ್ಕೆ ಅಪಚಾರ ಮಾಡ್ತಿದ್ದಾರೆ ಅಂತೇಳಿ. ಆದ್ರೆ ಆರೋಪಿ ಕಡೆ ಜೈಲಾಗಿದ್ದಾರೆ, ಏನು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ, ಇವತ್ತು ಕೂಡ ಹೋರಾಟ ಮಾಡ್ತಿದ್ದಾರೆ. ನಮ್ಗೆ ಹೋರಾಟಗಾರರಲ್ಲಿ ಆ ಆ ನಂಬಿಕೆ ಇದೆ, ನಾವು ನಿಜವಾಗ್ಲೂ ಹೋರಾಟ ಮಾಡ್ತಿರೋದು ನ್ಯಾಯಕ್ಕಾಗಿ. ಆ ನ್ಯಾಯಕ್ಕಾಗಿ ಹೋರಾಟ ಮಾಡುವಾಗ ಇದೆಲ್ಲ ಆಪಾದನೆಗಳು ಬರ್ತದೆ, ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳುದಿಲ್ಲ. ಇಲ್ಲಿ ಸತ್ಯ ಇದೆ, ಆ ಸತ್ಯ ಇವತ್ತಲ್ಲ ನಾಳೆ ಹೊರಬರ್ತದೆ. ನ್ಯಾ ಈಗ ನಡೀತಾ ಇರುವುದು ನ್ಯಾಯಕ್ಕೂ ಅನ್ಯಾಯಕ್ಕೂ ಒಂದು ಯುದ್ಧ ನಡೀತಾ ಇದೆ. ನೀವು ಇತಿಹಾಸವನ್ನು ನೋಡಿ, ಹಿಂದೆ ಕೂಡ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಆ ಆ ಕಾಲದಲ್ಲೂ ಕೂಡ ಹೋರಾಟಗಾರರು ಅಥವಾ ನ್ಯಾಯ ನ್ಯಾಯ ನ್ಯಾಯಯುತವಾಗಿ ಹೋರಾಟ ಮಾಡುವವರು ಅವರು ಕಷ್ಟ ಕಾರ್ಪಣ್ಯಗಳನ್ನು ದಾಟಿಯೇ ಒಂದಿನ ಆ ನ್ಯಾಯ ಸಿಕ್ಕಿರುವಂತದ್ದು. ಆ ನ್ಯಾಯ ಏನಿದೆ ಜಗತ್ ಪ್ರಸಿದ್ಧವಾಗಿದೆ. ಸೌಜನ್ಯ ವಿಷಯದಲ್ಲೂ ಅಷ್ಟೇ, ಈಗ ಸಿಗುವಂತ ನಮ್ಗೆ ನ್ಯಾಯ ಇಡೀ ದೇಶ ಇಡೀ ಪ್ರಪಂಚದಲ್ಲಿ ಅಳಿಯದೆ ಉಳಿತದೆ, ಅಳಿಯದೆ ಉಳಿತದೆ. ಇದಕ್ಕಾಗಿ ಕಾದು ನೋಡು ಅಷ್ಟೇ. ಇದನ್ನ ಇಷ್ಟನ್ನು ಮಾತ್ರ ಹೇಳಲಿಕ್ಕೆ ಸಾಧ್ಯ ಇದೆ.
ಓಕೆ, ತುಂಬಾ ಧನ್ಯವಾದ ದಿನೇಶ್ ಅವರೇ ಮಾತಾಡೋದಕ್ಕೆ. ಒಂದು ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು ದಿನೇಶ್ ಅವರು, ಹೋರಾಟಗಾರರಲ್ಲಿ ಏನಾದ್ರು ಕೂಡ ಷಡ್ಯಂತ್ರ ಇದ್ರೆ ಅಥವಾ ನಮ್ಮಲ್ಲಿ ಏನಾದ್ರು ಕೂಡ ತಪ್ಪಿದ್ರೆ ನಮ್ಮನ್ನು ಕೂಡ ವಿಚಾರಣೆ ಮಾಡಿ ಅಂತ ಬಹಿರಂಗವಾಗಿ ಎಸ್ I ಟಿಗೆ ಹೇಳಿದ್ದೇವೆ ಅಂತ ಬಹಿರಂಗವಾಗಿ ಸವಾಲನ್ನ ಹಾಕಿರುವಂತದ್ದು. ಅದರ ಜೊತೆಗೆ ಹೋರಾಟವನ್ನು ಕೂಡ ನಾವು ಮುಂದುವರಿಸ್ತೀವಿ, ಸೌಜನ್ಯ ಸಂಬಂಧಪಟ್ಟಂತೆ ಹೋರಾಟ ಅಂತ ಕೂಡ ಹೇಳಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.